ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಗುರುವಿನ ಅನುಗ್ರಹ ಆಶೀರ್ವಾದ, ನೀವು ನಂಬಿದ ದೇವತೆಗಳ ಅನುಗ್ರಹ ಆಶೀರ್ವಾದ, ನಿಮ್ಮ ತಂದೆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ನೆರಳಿನಂತೆ ಕಾಪಾಡ್ತಾ ಹಾಗೆ ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇದೆ. ಹಾಗೆ ನಾನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈ ಎನರ್ಜಿಗೆ ನಿಮ್ಮ ಎನರ್ಜಿ ಕನೆಕ್ಟ್ ಆಗಬೇಕು ಅಂದರೆ ನಿಧಾನವಾಗಿ ನಿಮ್ಮ ಉಸಿರನ್ನು ಒಳಗೆ ತಗೊಳ್ತಾ, ನಿಧಾನವಾಗಿ ಉಸಿರನ್ನು ಹೊರಗೆ ಹಾಕ್ತಾ, ನಿಮ್ಮ ಇಷ್ಟ ದೇವರನ್ನು ಗುರುಗಳನ್ನು ಸ್ಮರಣೆ ಮಾಡ್ಕೊಳ್ತಾ ಈ ರೀಡಿಂಗನ್ನು ನೋಡಲಿಕ್ಕೆ ಶುರು ಮಾಡಿರಿ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ, ನಿಮ್ಮನ್ನು ಹೀಲ್ ಮಾಡುತ್ತೆ, ಹಾಗೆ ಗೈಡೆನ್ಸ್ ಕೂಡ ಮಾಡುತ್ತೆ. ಮೊದಲನೇದಾಗಿ ಇಲ್ಲಿ ಯಾವ ಎನರ್ಜಿ ನಿಮಗೆ ಕನೆಕ್ಟ್ ಆಗ್ತಾಯಿದೆ ಈಗಿನ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಅನ್ನೋದಾದರೆ, ನಿಮ್ಮ ಜೀವನದಲ್ಲಿ ಯಾರೋ ಅಥವಾ ಯಾವುದೋ ಸಂಬಂಧದಿಂದ ನೆಗೆಟಿವ್ ಬ್ಲಾಕ್ ಆಗಿರುವ, ಹಿಂದಕ್ಕೆ ಎಳೆಯುವ ಶಕ್ತಿ ಅಂಟಿಕೊಂಡಿದೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಎನರ್ಜಿ. ನೀವು ತುಂಬ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದೀರಾ, ಹಾಗೆ ಶ್ರಮ ಪಡ್ತಾ ಇದ್ದೀರಾ, ಹಾಗೆ ಕೆಲವರಿಗೆ ಸಹಾಯವನ್ನು ಮಾಡ್ತಾ ಇದ್ದೀರಾ. ಅಂದರೆ ಸಮರ್ಪಣಾ ಭಾವದ ಗುಣ ನಿಮ್ಮಲ್ಲಿದೆ, ನೀವು ತುಂಬ ಕೊಡ್ತಾ ಇದ್ದೀರಾ, ಆದರೆ ಪ್ರತಿಫಲ ಕಡಿಮೆ ನಿಮಗೆ ಸಿಗ್ತಾ ಇದೆ. ಇದರ ನೋವು, ನಿರಾಶೆ ನಿಮ್ಮನ್ನು ಕಾಡ್ತಾ ಇದೆ. ಅದು ನಿಮ್ಮ ಮಕ್ಕಳ ಪರವಾಗಿರ್ಬೋದು, ಇಲ್ಲ ಗಂಡನಿಗಾಗಿರ್ಬೋದು, ಹೆಂಡತಿಗಾಗಿರ್ಬೋದು, ಇಲ್ಲ ಕುಟುಂಬಕ್ಕಾಗಿರ್ಬೋದು, ಯಾರದ್ದೇ ಒಂದು ವಿಚಾರಕ್ಕೆ ಆಗಿರ್ಬೋದು, ನೀವು ತುಂಬ ಕೊಡ್ತಾ ಇದ್ದೀರಾ. ಅಂದರೆ ಅವರಿಗೋಸ್ಕರ ನಿಮ್ಮ ಜೀವನವನ್ನು ಸಮರ್ಪಣೆಯಾಗಿಟ್ಟಿದ್ದೀರಾ. ಅದರಿಂದ ನಿಮ್ಮ ಮನಸ್ಸು ದಣಿದಂತೆ ಗೊಂದಲ, ತೂಕದ ಹೃದಯದ ಭಾರವನ್ನು ಹೊಂದಿದೆ ಈ ಸಮಯದಲ್ಲಿ. ಅಂದರೆ ನಾನು ಕೊಡ್ತಾ ಇದ್ದೀನಿ, ಪ್ರತಿಫಲ ನಂಗೆ ಸಿಗ್ತಾ ಇಲ್ಲ, ಬೆಲೆ ಸಿಗ್ತಾ ಇಲ್ಲ, ಅರ್ಥ ಮಾಡ್ಕೊಳ್ತಾ ಇಲ್ಲ, ಇಷ್ಟು ಶ್ರಮ ಪಡ್ತಾ ಇದ್ರು ಇಲ್ಲ, ನನ್ನ ಕುಟುಂಬವನ್ನು ಸರಿಯಾಗಿ ನೋಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅವರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಲಿಕ್ಕಾಗ್ತಾ ಇಲ್ಲ ಅನ್ನುವ ಒಂದು ವಿಚಾರ ನಿಮ್ಮ ಮನಸ್ಸಲ್ಲಿ ಇದೆ. ಅದು ತುಂಬ ಮಕ್ಕಳ ವಿಚಾರದಲ್ಲಿದೆ. ಅಂದರೆ ಮಕ್ಕಳು ವಯಸ್ಸಿಗೆ ಬಂದಿರ್ಬೋದು, ಅವರಿಗೆ ಸರಿಯಾದ ರೀತಿಯಲ್ಲಿ ವರನನ್ನು ಹುಡುಕಿ ಮದುವೆ ಮಾಡಲಿಕ್ಕಾಗ್ತಾ ಇಲ್ಲ, ಆ ಶಕ್ತಿ ನನ್ನಲ್ಲಿ ಇದೆಯಾ ಅನ್ನೋ ರೀತಿಯಲ್ಲಿ ನಿಮ್ಮನ್ನೇ ನೀವು ಪ್ರಶ್ನೆ ಮಾಡ್ಕೊಳ್ತಾ ಇರ್ಬೋದು. ಇಲ್ಲ ಕೆಲವು ಸಂಬಂಧಗಳಿಗೆ ನಾನು ತುಂಬ ಸಮರ್ಪಣಾ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನನ್ನನ್ನು ನಾನು ಅರ್ಪಣೆ ಮಾಡಿಕೊಂಡ್ರು ಕೂಡ ನನ್ನ ಬೆಲೆ ಅವರಿಗೆ ಅರ್ಥ ಆಗ್ತಾ ಇಲ್ಲ, ಇದೇ ಆಗೋಯ್ತಲ್ಲ ನನ್ನ ಜೀವನ ಪೂರ್ತಿ ಅನ್ನೋ ರೀತಿಯಲ್ಲೂ ಕೂಡ ಗೊಂದಲದಲ್ಲಿದ್ದೀರಾ. ಮನಸ್ಸಿಗೆ ತುಂಬ ನೋವಿದೆ ನಿಮಗೆ ಈ ಸಮಯದಲ್ಲಿ. ನಾನು ಇಷ್ಟೊಂದು ಮಾಡಿದರೂ ಕೂಡ ನನ್ನ ಜೀವನದಲ್ಲಿ ನನಗೆ ಯಾವುದೇ ರೀತಿ ಒಂದು ಬೆಲೆ ಸಿಗಲಿಲ್ಲ ಅನ್ನೋ ರೀತಿಲಿ ನಿಮಗೆ ಫೀಲ್ ಇದೆ. ಅಂದರೆ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ನಿಮ್ಮ ಒಂದು ಸಮರ್ಪಣಾ ಭಾವ ಆಗಿರ್ಬೋದು, ನಿಮ್ಮ ತ್ಯಾಗ ಆಗಿರ್ಬೋದು, ಅದು ಯಾರಿಗೂ ಅರ್ಥ ಆಗಲಿಲ್ಲ, ಇನ್ನೂ ನನ್ನನ್ನು ಹೆಚ್ಚು ನೋವಿಗೆ ಒಳಪಡಿಸ್ತಾ ಇದ್ದಾರೆ ಹೊರತು ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅನ್ನೋ ರೀತಿಲಿ ನಿಮ್ಮ ಮನಸ್ಥಿತಿ ಈಗ ಯೋಚಿಸ್ತಾ ಇದೆ. ಅಂದರೆ ಇದು ನಿಮ್ಮ ತಪ್ಪಲ್ಲ, ಇದು ಕಾರ್ಮಿಕ್ ಪ್ಯಾಟ್ರನ್ ಆಗಿದೆ. ಆದರೆ ಇದು ಬದಲಾಗೋದಿಲ್ವಾ? ನಾನು ಗುರುವಿನಲ್ಲಿ ನಂಬಿಕೆ ಇಟ್ಟಿದ್ದೀನಿ, ಬದಲಾವಣೆ ಬೇಕು, ನನ್ನ ಜೀವನದಲ್ಲೂ ಒಂದು ಬದಲಾವಣೆ ಬೇಕು, ನನ್ನ ಮನಸ್ಸಿಗೂ ಒಂದು ಸ್ವಲ್ಪ ನೆಮ್ಮದಿ ಬೇಕು, ಸಂತೋಷ ಬೇಕು. ನಾನು ಯಾರಿಗೆಲ್ಲ ಒಂದು ಸಮರ್ಪಣಾ ಭಾವದ ರೀತಿಯಲ್ಲಿ, ತ್ಯಾಗದ ಮನೋಭಾವದ ರೀತಿಯಲ್ಲಿ ಅವರಿಗೆ ಸಮರ್ಪಣೆ ಆಗಿದ್ದೀನೋ, ಅದು ಮಕ್ಕಳಿಗಾಗಿರ್ಬೋದು, ಇನ್ಯಾವುದೇ ರೀತಿಯ ಸಂಬಂಧದ ವಿಚಾರಗಳಿಗಾಗಿರ್ಬೋದು, ಅವರಿಂದನೂ ಕೂಡ ನನಗೆ ಸಂತೋಷ, ಬೆಲೆ ಸಿಗಬೇಕು ಅಂತೇಳಿ ನಾನು ಬಯಸ್ತಾ ಇದ್ದೀನಿ. ಅಂಥ ಕಾಲ ನನಗೆ ಬರೋದೇ ಇಲ್ವಾ ಅನ್ನೋ ರೀತಿಲಿ ನಿಮ್ಮ ಒಂದು ಚಿಂತೆಯನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಶರಣಾಗಿದ್ದೀರಾ. ಖಂಡಿತ ಈಗಿನ ನಿಮ್ಮ ಬದಲಾವಣೆ, ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಸಾಗ್ತಾ ಇರೋದು, ದೇವರನ್ನು ನಂಬ್ತಾ ಇರೋದು, ಹಾಗೆ ಕರ್ಮಗಳ ಬಗ್ಗೆ ನಿಗಾ ವಹಿಸ್ತಾ ಇರೋದು, ಹಾಗೆ ನಿಮ್ಮ ಆತ್ಮ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ತಾ ಇರೋದು, ಎಲ್ಲೋ ಒಂದು ರೀತಿಯಲ್ಲಿ ನೀವು ಸುಸ್ತಾಗಿದ್ದೀರಾ, ಮೌನವಾಗಿದ್ದೀರಾ. ಈ ಆಯಾಸ ಇದೀಗ ನಿಮಗೆ ಒಂದು ಒಳ್ಳೆಯ ಕಾಲವನ್ನು ತರ್ತಾ ಇದೆಯಾ. ಹಳೆಯ ಬಂಧನಗಳನ್ನು ಬಿಡುವುದಕ್ಕೆ ನೀವೀಗ ಸಿದ್ಧರಾಗಿದ್ದೀರಾ. ಅಂದರೆ ತುಂಬ ಅತಿಯಾಗಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕೆಲವರಿಗೆ ಸರಿಯಾದ ಸಮಯದಲ್ಲಿ ಹೇಗೆ ಮಾತಾಡಬೇಕು ಆ ರೀತಿ ಉತ್ತರ ಕೊಡ್ತಾ ಇದ್ದೀರಾ. ಕೆಲವು ಸಂದರ್ಭಗಳಲ್ಲಿ ಮೌನವನ್ನು ತಗೊಳ್ತಾ ಇದ್ದೀರಾ. ಹಾಗೆ ನಿಮ್ಮ ಬಗ್ಗೆ ಈಗ ನೀವು ಸ್ವಲ್ಪ ಕಾಳಜಿಯನ್ನು, ಹಾಗೆ ನಿಮಗೆ ನೀವೇ ಗೌರವ ಕೊಡೋದನ್ನು ಕಲ್ತ್ಕೊಂಡಿದ್ದೀರಾ. ಅಂದರೆ ಆ ವಿಚಾರಗಳಲ್ಲಿ ಅಂದರೆ ಬೇರೆಯವರು ಹೇಗೆಲ್ಲ ವರ್ತಿಸ್ತಾ ಇದ್ದಾರಲ್ಲ ಅವರನ್ನು ಬಿಡೋಕ್ಕೂ ಆಗೋದಿಲ್ಲ. ಯಾಕಂದರೆ ಅವು ನಿಮ್ಮ ಪ್ರೀತಿಯ ಸಂಬಂಧಗಳಾಗಿದ್ದಾವೆ. ಹಾಗಾಗಿ ಅವುಗಳನ್ನು ಕ್ಷಮಿಸ್ತಾ ಇದ್ದೀರಾ. ಇದು ನಿಮ್ಮ ದೊಡ್ಡ ಗುಣ, ಇದೇ ಮುಖ್ಯ ನಿಮಗಾಗಿ. ಹಳೆಯ ನೋವಿಗೆ ಎಮೋಷನಲ್ ಕಟ್ ಹಾಕಬೇಕು ನೀವು, ಇದು ನಿಜ. ಆದರೆ ನೀವು ಬಿಡ್ತಿದ್ದಂತೆ ನಿಮ್ಮ ಎನರ್ಜಿ ಹಗುರವಾಗುತ್ತೆ. ಅಂದರೆ ಸ್ವಲ್ಪ ಬಂಧನವನ್ನು ಹಗುರಗೊಳಿಸ್ಕೊಳ್ಳಿ. ಅವರಿಗೂ ಆದ ಒಂದು ಕರ್ಮದ ಒಂದು ವಿಚಾರಗಳು ಕನೆಕ್ಟ್ ಆಗಿರ್ತವೆ, ನಿಮಗೆ ಆದ ಒಂದು ಕರ್ಮದ ವಿಚಾರಗಳು ಕನೆಕ್ಟ್ ಆಗಿರ್ತವೆ. ಎಲ್ಲವನ್ನ ನಾನೇ ಸರಿಪಡಿಸ್ತೀನಿ ಅನ್ನೋ ರೀತಿಲಿ ಅವರ ಭಾರವನ್ನು ನೀವು ತಗೊಂಡಾಗ, ನೋಡ್ಕೊಳ್ತೀನಿ ಅನ್ನೋ ಭಾರವನ್ನು ತಗೊಂಡಾಗ, ಅವರ ಒಂದು ಜವಾಬ್ದಾರಿ ಅನ್ನ ಅವ್ರಿಗೆ ಕಲಿಸದೆ ಆ ಜವಾಬ್ದಾರಿನ ನೀವೇ ಎಲ್ಲ ನಾನೇ ಮಾಡಿಬಿಡ್ತೀನಿ ಅಂತ ಹೇಳಿ ವಹಿಸ್ಕೊಂಡಾಗ ನಿಮಗೆ ತುಂಬ ಮನಸ್ಸಿಗೆ ನೋವಾಗತ್ತೆ. ನಿಮ್ಮ ಪ್ರೀತಿಯ ಸಂಬಂಧಗಳ ಆಗಿದಾವೆ ಇಲ್ಲ ಅಂತಲ್ಲ, ಹಾಗಂತ ಅವರಿಗೂ ಅದರ ಅನುಭವವನ್ನು ನೀವು ಕೊಡಬೇಕು. ಯಾಕಂದರೆ ಅದು ಅವ್ರಿಗೊಂದು ಪಾಠ, ಇಲ್ಲ ಅವ್ರು ಮುಂದೆ ಹೋಗಲಿಕ್ಕೆ ಒಂದು ಭರವಸೆ ತುಂಬಿಕೊಳ್ಳೋಕ್ಕೆ, ಎಲ್ಲಾದರೂ ಅವರು ಒಂಟಿಯಾಗಿ ನಿಂತು ಹೋರಾಡಬೇಕಾದ್ರೆ ಅವರಿಗೆ ಏನೂ ಗೊತ್ತಾಗೋದಿಲ್ಲ, ಅಸ್ಪಷ್ಟವಾಗ್ಬಿಡತ್ತೆ. ಆ ಸಮಯದಲ್ಲಿ ಅವರಿಗೆ ಧೈರ್ಯ ಬೇಕು ಅಂದರೆ ಈಗ ಕೆಲವೊಂದು ಪರಿಸ್ಥಿತಿಗಳನ್ನು ಅವ್ರು ಎದುರಿಸಲೇಬೇಕು. ಕೆಲವೊಂದು ವಿಚಾರಗಳಲ್ಲಿ ಅವರನ್ನು ಅವರು ನೋಡ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ಪ್ರತಿಯೊಂದನ್ನು ನಾನೇ ಮಾಡ್ತೀನಿ, ಅವರ ಭಾರವನ್ನು ತಗೊಳ್ತೀನಿ ಅನ್ನೋದು ನಿಮಗೂ ಕೂಡ ಕಷ್ಟ ಕೊಡ್ತಾ ಇದೆ. ಹಾಗೆ ಅವರನ್ನು ಕೂಡ ಎಲ್ಲೋ ಒಂದು ರೀತಿಯಲ್ಲಿ ದುರ್ಬಲರನ್ನಾಗಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ವಿಚಾರ ರೆಸಲ್ಟ್ ಆಗ್ತಾಯಿದೆ. ಅದು ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು ಸಂಬಂಧಗಳ ಬಗ್ಗೆ ಆಗಿರ್ಬೋದು ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಬೇರೆ ಬೇರೆ ಎನರ್ಜಿ ಕನೆಕ್ಟ್ ಆಗಿರುತ್ತೆ. ನಿಮಗೆ ಯಾವ ಎನರ್ಜಿ ಕನೆಕ್ಟ್ ಆಗುತ್ತೋ ಆ ಎನರ್ಜಿಯ ವಿಚಾರವನ್ನು ನೀವು ತಗೊಳ್ಳಿ. ಕಾರ್ಮಿಕ್ ರಿಲೇಷನ್ಶಿಪ್ ಬ್ಲೆಸ್ಸಿಂಗ್ ಏನಿರುತ್ತೆ ಗೊತ್ತಾ? ಈ ಸಂಬಂಧ ನಿಮ್ಮನ್ನು ನೋಯಿಸಲು ಬಂದಿರೋದಿಲ್ಲ. ಅದು ನಿಮ್ಮ ಮಕ್ಕಳ ವಿಚಾರದಲ್ಲಿ ನಿಮಗೆ ನೋವು ಸಿಗ್ತಾ ಇದೆಯೋ, ಇಲ್ಲ ಗಂಡ, ಇಲ್ಲ ಹೆಂಡತಿ, ಇಲ್ಲ ಯಾವುದೋ ರೀತಿ ಒಂದು ಸಂಬಂಧದ ವಿಚಾರದಲ್ಲಿ ನಿಮಗೆ ಏನೋ ಒಂದು ರೀತಿಯಲ್ಲಿ ನೋವು ಆಗ್ತಾ ಇದೆ ಅಂದರೆ ಅದು ನಿಮ್ಮನ್ನು ನೋಯಿಸಲು ಬಂದಿರೋದಿಲ್ಲ, ಪಾಠ ಕಲಿಸಲು ಬಂದಿರುತ್ತೆ, ಆತ್ಮದ ಬೆಳವಣಿಗೆಗೆ ಬಂದಿರುತ್ತೆ. ಪಾಠ ಕಲಿತ ಮೇಲೆ ಆಶೀರ್ವಾದವಾಗಿ ಅದು ಬದಲಾಗತ್ತೆ. ಅಂದರೆ ನಿಮ್ಗೆ ಏನು ಸಿಕ್ಕಿದೆಯೋ ಆ ವಿಚಾರದ ಮೇಲೆ ನೀವು ಕೃತಜ್ಞತರಾಗಿರಬೇಕು. ಆಗಲೇ ಆ ಕೃತಜ್ಞತಾ ಭಾವ ಆ ಭಗವಂತನಿಗೆ ಸಲ್ಲಿಕೆಯಾಗಿ ನಾನು ಏನು ಕೊಟ್ಟರು ಇವರು ಅದನ್ನು ಒಂದು ಒಳ್ಳೆಯದಕ್ಕೆ ಅನ್ನೋ ರೀತಿಯಲ್ಲಿ ತಗೊಳ್ತಾ ಇದ್ದಾರೆ, ಹಾಗಾಗಿ ನನ್ನ ಆಶೀರ್ವಾದವನ್ನು ಇವರಿಗೆ ಕೊಡಬೇಕು ಅನ್ನೋ ರೀತಿಲಿ ಅವರು ಅದನ್ನು ನಿಮ್ಮ ಮೇಲೆ ನಿರಂತರವಾಗಿ ಕೃಪೆಯ ಮೂಲಕ, ಆಶೀರ್ವಾದದ ಮೂಲಕ, ಮಾರ್ಗದರ್ಶನದ ಮೂಲಕ ನಿಮಗೆ ಹರಿಸ್ತಾ ಹೋಗ್ತಾರೆ ನಿಮ್ಮ ಮೇಲೆ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ.
ಬ್ಲೆಸ್ಸಿಂಗ್ ಹೇಗೆ ಬರುತ್ತೆ? ನೀವು ಮಾಡ್ತಾ ಇದ್ದೀರಲ್ಲ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು, ಸೇವೆ ಆಗಿರ್ಬೋದು, ದಾನ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಸತ್ಸಂಗ ಆಗಿರ್ಬೋದು, ಸತ್ಕಾರ್ಯಗಳಾಗಿರ್ಬೋದು, ಹಾಗೆ ನಿಸ್ಸಹಾಯಕರ ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಮೇಲೆ ದಯೆ, ಕರುಣೆ, ಪ್ರೇಮವನ್ನು ತೋರಿಸ್ತಾ ಇದ್ದೀರಲ್ಲ, ಅದರಿಂದ ಬರುತ್ತೆ. ಹಾಗೆ ಒಳಗಿನ ಶಕ್ತಿಯ ವೃದ್ಧಿ ಆಗುತ್ತೆ ಇದರಿಂದ. ಸ್ವಯಂ ಪ್ರೀತಿ ಅಂದರೆ ನಿಮ್ಮನ್ನು ನೀವು ಯಾವಾಗ ಪ್ರೀತಿ ಮಾಡ್ಕೊಳ್ತೀರೋ, ಗೌರವಿಸ್ತೀರೋ, ಶಿಸ್ತಿನಿಂದ ಇಡ್ತೀರೋ, ಆಗ ನಿಮ್ಮ ಜೀವನದಲ್ಲಿ ಬ್ಲೆಸ್ಸಿಂಗ್ ಅನ್ನೋದು ತಾನಾಗಿ ಆಕರ್ಷಣೆ ಆಗತ್ತೆ. ಅಂದರೆ ಇವೆಲ್ಲ ಸ್ವಭಾವಗಳಿಗೆ ಈಗ ನೀವು ಕನೆಕ್ಟ್ ಆಗಿದೆ ನಿಮ್ಮ ಎನರ್ಜಿ ಅಂದರೆ ಖಂಡಿತ ನೀವು ಮಾಡಿರುವ ಪ್ರಯತ್ನಗಳಿಗೆ ಈ ಎನರ್ಜಿ ಕನೆಕ್ಟ್ ಆಗಿದೆ. ಅಂದರೆ ಭಗವಂತನ ಆಶೀರ್ವಾದದ ಎನರ್ಜಿ ಈಗ ನಿಮಗೆ ಕನೆಕ್ಟ್ ಆಗಿದೆ. ಅದು ಈಗಿನ ಕೆಲವೊಂದು ಪರಿಸ್ಥಿತಿಗಳನ್ನು ಬದಲಾಯಿಸದೇ ಇರ್ಬೋದು, ಆದರೆ ಭವಿಷ್ಯವನ್ನು ಸುಂದರವಾಗಿ ರೂಪಿಸಿಕೊಡೋದಕ್ಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದೆ. ಶಾಂತವಾದ ಒಂದು ಸಂಬಂಧಕ್ಕೆ ದಾರಿ ಕೂಡ ಇಲ್ಲಿ ಮಾಡಿಕೊಡ್ತಾ ಇದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಒಟ್ಟಾರೆಯಾಗಿ ನೀವು ಬಯಸಿದ ನೆಮ್ಮದಿ ಸರಳವಾಗಿ ಆದರೂ ಪರವಾಗಿಲ್ಲ, ಶಾಂತವಾಗಿ ಆರೋಗ್ಯವಾಗಿರಬೇಕು ನಮ್ಮ ಜೀವನ ಅಂತೇಳಿ ಏನು ಬಯಸ್ತಾ ಇದ್ದೀರಲ್ಲ ನಮ್ಮ ಕುಟುಂಬದಲ್ಲಿ, ಅದು ನೆರವೇರುತ್ತೆ. ನಿಮ್ಮ ತ್ಯಾಗ, ನಿಮ್ಮ ಕಾಳಜಿ, ಇನ್ನೊಬ್ರು ಚೆನ್ನಾಗಿರಲಿ ಅಂತೇಳಿ ಏನು ನೀವು ಪ್ರಾರ್ಥನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಏನು ಮಾಡ್ತಾ ಇದ್ದೀರಲ್ಲ ಅದು ಸಮರ್ಪಣಾ ಭಾವ ಅಂತೇಳಿ ಅನ್ಸ್ಕೊಳ್ಳುತ್ತೆ. ಅದರ ಮೂಲಕವೇ ನಿಮ್ಮ ಜೀವನದಲ್ಲಿ ಒಂದು ಬ್ಲೆಸ್ಸಿಂಗ್ ನಿಮ್ಮನ್ನು ತಿರುಗಿ ಕನೆಕ್ಟ್ ಆಗುತ್ತೆ. ಅಂದರೆ ನೀವೇನು ಕೊಡ್ತಾ ಇದ್ದೀರೋ ಆ ಎನರ್ಜಿ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಅದು ಮತ್ತೆ ಮರಳಿ ಬಂದು ನಿಮ್ಮನ್ನು ಸೇರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಯಾವುದೂ ಕೂಡ ವ್ಯರ್ಥ ಆಗ್ತಾ ಇಲ್ಲ. ಅದು ಕೆಲವೊಂದು ಸಾರಿ ನಿಧಾನ ಆಗ್ತಾ ಇದೆ ಅಂದರೆ ನೀವು ಯಾರಿಗೋಸ್ಕರ ಒಂದು ಬ್ಲೆಸ್ಸಿಂಗ್, ಒಂದು ಪ್ರಾರ್ಥನೆ ಮಾಡ್ತಾ ಇರ್ತೀರಲ್ಲ, ಅವರ ಒಂದು ಕರ್ಮಗಳು ಕೂಡ ಅಲ್ಲಿ ಕಳ್ಕೊಳ್ಳೋ ಸಮಯ ಇರುತ್ತೆ. ಹಾಗಾಗಿ ಅವರಿಗೂ ಕೂಡ ಅವರ ಬೆಲೆ ಆಗಿರ್ಬೋದು, ಇಲ್ಲ ನಿಮ್ಮ ಬೆಲೆ ಆಗಿರ್ಬೋದು, ಇಲ್ಲ ಆ ಸಮಯದ ಬೆಲೆ ಆಗಿರ್ಬೋದು, ಕೆಲವೊಂದು ವಿಚಾರಗಳನ್ನು ತಿಳಿಸುವ ಒಂದು ಪರೀಕ್ಷೆಗಳು ನಡೀತಾ ಇರ್ತವೆ. ಹಾಗಾಗಿ ನೀವು ಅವರ ಮೇಲೆ ಪ್ರಾರ್ಥನೆ ಮಾಡ್ಕೊಳ್ಳೋದು ತಕ್ಷಣವೇ ಆಗದೇ ಇರ್ಬೋದು, ಆದರೆ ಅವರ ಮೂಲಕ ಅಂದರೆ ಅವರಿಗೆ ಸ್ವಲ್ಪ ಪಾಠಗಳನ್ನು ಕಲಿಸುವ ಮೂಲಕ ಅವರಿಗೆ ಎಲ್ಲ ರೀತಿಯಲ್ಲೂ ನೀವು ಮಾಡಿದ್ದು ಒಳ್ಳೆಯದು ಅನ್ನೋ ರೀತಿಲಿ ಅರ್ಥ ಆಗತ್ತೆ. ಒಟ್ಟಾರೆಯಾಗಿ ಯಾವುದೂ ಕೂಡ ನಿಮ್ಮ ಪ್ರಯತ್ನ ವ್ಯರ್ಥ ಆಗಿಲ್ಲ. ಅವರಿಗೋಸ್ಕರ ನೀವು ಮಾಡ್ತಾ ಇರುವ ಮ್ಯಾನಿಫೆಸ್ಟ್ ಆಗಿರ್ಬೋದು, ಅಫರ್ಮೇಷನ್ ಆಗಿರ್ಬೋದು, ಹೀಲಿಂಗ್ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಅಂದರೆ ಅವ್ರು ಎಲ್ಲೇ ಇದ್ದರೂ ಸುರಕ್ಷಿತವಾಗಿರ್ತಾ ಇದ್ದಾರೆ. ಏನೇ ಒಂದು ಅಡ್ಡದಾರಿ ಹಿಡಿಬೇಕು ಅಂತ ಇದ್ದಾರೋ, ಇಲ್ಲ ಅವರನ್ನು ಯಾರಾದರೂ ವಂಚಿಸಬೇಕು ಅಂತ ಇದ್ದಾರೋ, ಇಲ್ಲ ಇನ್ಯಾವುದೇ ರೀತಿ ಒಂದು ತಿರುವು ತಗೊಳ್ಬೇಕು ಅಂತ ಇರುತ್ತಲ್ಲ, ಅದನ್ನು ಸರಿದೂಗಿಸುತ್ತೆ ನಿಮ್ಮ ಒಂದು ಆಶೀರ್ವಾದದ ಎನರ್ಜಿ. ಅಷ್ಟೊಂದು ಪವರ್ ಇರುತ್ತೆ ಅದಕ್ಕೆ. ಹಾಗಾಗಿ ಇಲ್ಲಿ ನೀವು ಮಾಡ್ತಾ ಇರುವ ಪ್ರಾರ್ಥನೆಯ ಮೇಲೆ, ಅಫರ್ಮೇಷನ್ ಮೇಲೆ, ಒಂದು ಮ್ಯಾನಿಫೆಸ್ಟ್ ಮೇಲೆ ಯಾವುದೇ ಕಾರಣಕ್ಕೂ ನಂಬಿಕೆ ಕಳ್ಕೊಬೇಡಿ. ಅದೆಲ್ಲವೂ ಆ ಎನರ್ಜಿ ಅವರ ಮೇಲೆ ಪರಿಣಾಮ ಬೀರ್ತಾ ಇದೆ. ಯಾರಿಗೋಸ್ಕರ ನೀವು ಮಾಡ್ತಾ ಇದ್ದೀರಲ್ಲ ಅವರ ಮೇಲೆ ಆ ಎನರ್ಜಿ ಕನೆಕ್ಟ್ ಆಗ್ತಾ ಇರುತ್ತೆ. ನಿಮಗದು ಕಾಣೋದಿಲ್ಲ, ಅದು ಕೆಲಸ ತನ್ನದೇ ಆದ ರೀತಿಯಲ್ಲಿ ಮಾಡ್ತಾ ಇರುತ್ತೆ. ಆದರೆ ಅವರ ಕರ್ಮಗಳಲ್ಲಿರುವ ಒಂದು ಬ್ಲಾಕೇಜ್ಗಳು ಅದನ್ನು ಬೇಗನೆ ಈಡೇರಲಿಕ್ಕೆ ಬಿಡೋದಿಲ್ಲ. ಯಾಕಂದರೆ ಅವರದ್ದೇ ಆದ ಒಂದು ರೀತಿಯ ಕರ್ಮಗಳು ಇರ್ತವಲ್ವ, ಅವುಗಳನ್ನು ಕಳ್ಕೊಳ್ಳೋವರೆಗೂ ನಿಮ್ಮ ಬ್ಲೆಸ್ಸಿಂಗ್ ಒಂದು ತಡೆ ಹಿಡಿದಿರುತ್ತೆ. ಆ ಬ್ಲಾಕೇಜ್ಗಳನ್ನು ಅಂದರೆ ಅವರಿಗೊಂದು ಕರ್ಮ ಪಾಠ ಕಲಿಸಿದ ನಂತರ ಆ ಒಂದು ನಿಮ್ಮ ಆಶೀರ್ವಾದದಲ್ಲಿರುವ ಒಂದು ಫಲ ಅವರಿಗೆ ಸಿಕ್ಕೇ ಸಿಗತ್ತೆ.
ಅಂಥದ್ದೇ ಒಂದು ಬದಲಾವಣೆಯನ್ನು ನೀವು ಕಾಣ್ತಾ ಇದ್ದೀರಾ. ಈಗ ನಿಮ್ಮ ಮಕ್ಕಳಲ್ಲಾಗಿರ್ಬೋದು, ನಿಮ್ಮ ಒಂದು ಕುಟುಂಬದಲ್ಲಾಗಿರ್ಬೋದು, ನಿಮ್ಮ ಸುತ್ತಮುತ್ತ ಇರುವ ಕೆಲವರ ವಿಚಾರದಲ್ಲಾಗಿರ್ಬೋದು, ಆ ರೀತಿ ಒಂದು ಬದಲಾವಣೆ ನಿಮಗೆ ಈಗ ಕಾಣಿಸ್ತಾ ಇದೆ. ನೀವು ಬದಲಾಗ್ತಿದ್ದ ಹಾಗೆ, ನೀವು ಒಂದು ಆಧ್ಯಾತ್ಮಿಕ ದಾರಿಯಲ್ಲಿ ಸಾಗ್ತಾ ಇದ್ದ ಹಾಗೆ, ಕೆಲವೊಂದು ದೈವಶಕ್ತಿಗಳ ಎನರ್ಜಿಗೆ ಕನೆಕ್ಟ್ ಆಗ್ತಾ ಇದ್ದ ಹಾಗೆ, ಗುರುವಿನ ಶರಣದಲ್ಲಿ ನಂಬಿಕೆ ಇಟ್ಟು ನೀವು ಸಾಗ್ತಾ ಇದ್ದ ಹಾಗೆ ನಿಮ್ಮ ಸುತ್ತಮುತ್ತ ಇರುವ ಒಂದು ವಾತಾವರಣ ಎಲ್ಲೋ ಒಂದು ರೀತಿಯಲ್ಲಿ ಬದಲಾಗ್ತಾ ಇದೆ. ಇದಕ್ಕೆ ಕಾರಣ ನಿಮ್ಮ ಬದಲಾವಣೆ. ಹಾಗಾಗಿ ಇಲ್ಲಿ ನೀವು ಮಾಡ್ತಾ ಇರುವ ಯಾವುದೇ ವಿಚಾರ ಕೂಡ ವ್ಯರ್ಥ ಆಗಿಲ್ಲ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ನೀವು ಏನನ್ನು ಕಳೆದುಕೊಳ್ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಲ್ಲ, ಅದು ನಿಮ್ಮನ್ನು ಬೆಳೆಯಲು ಒಂದು ಮುಂದೆ ಹೋಗಲಿಕ್ಕೆ ಸಹಾಯ ಮಾಡಿದೆ. ಖಂಡಿತ ಅದು ಬಂದಿದ್ದು ಒಂದು ಒಳ್ಳೆಯದಕ್ಕೆ ಅನ್ನೋ ರೀತಿಲಿ ಅಂದ್ಕೊಳ್ಳಿ. ಈಗ ಆ ಪಾಠ ಮುಗಿದಿದೆ. ಅವರು ನಿಮ್ಮ ಜೀವನದಲ್ಲಿ ಹಿಂದೆ ಸರಿದಿದ್ದಾರೆ, ಇಲ್ಲ ನೀವು ಸರಿಸಿದಾರೋ, ಇಗ್ನೋರ್ ಮಾಡಿದರೆ, ಅವರು ಏನು ಕಲಿಸ್ಬೇಕಾಗಿತ್ತಲ್ಲ ಆ ಕರ್ಮದ ಮೂಲಕ ಅವ್ರು ಬಂದು ಪಾಠ ಕಲಿಸಿದ್ದಾರೆ, ಅದೀಗ ಅಂತ್ಯಗೊಂಡಿದೆ. ನೀವೀಗ ಆಶೀರ್ವಾದಗಳ ಕಡೆ ನೀವು ಹೋಗ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಗುರುವಿನ ಶರಣದಲ್ಲಿದ್ದೀರಾ, ನಿಮ್ಮ ನೋವಾಗಿರ್ಬೋದು, ನಿಮಗೆ ಯಾವುದೇ ರೀತಿಯ ಒಂದು ಸಮಸ್ಯೆಗಳಾಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇನ್ಯಾವುದೇ ರೀತಿಯ ಒಂದು ಸಮಸ್ಯೆಗಳನ್ನು ಪರಿಪೂರ್ಣವಾಗಿ ಅವರ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾಗ್ಸಿದ್ದೀರಾ ಅಂದರೆ ಅವರು ಅವುಗಳನ್ನು ಅವರ ವಚನದಂತೆ ದುನಿಯಲ್ಲಿ ಹಾಕಿ ಸುಟ್ಟಿದ್ದಾರೆ, ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ. ಹಾಗೆ ಅದೇ ದುನಿಯ ಮೂಲಕ ಏನು ಬರುತ್ತಲ್ಲ ಉದಿ ಪ್ರಸಾದ, ಅದರಿಂದ ನಿಮ್ಮನ್ನು ಸುರಕ್ಷಿತವಾಗಿ ಇಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಉದಿಯ ಧಾರಣೆ, ಉದಿಯ ಸೇವನೆ ನಿಮ್ಮನ್ನು ಅನೇಕ ರೀತಿಯ ಸಮಸ್ಯೆಗಳಿಂದ ಉಳಿಸಿದೆ. ಅದು ನೀವು ಬಯಸ್ದಾಗಲೆಲ್ಲ ಯಾವುದೋ ಒಂದು ರೀತಿಯಲ್ಲಿ ಪವಾಡದ ಮೂಲಕ, ಚಮತ್ಕಾರದ ಮೂಲಕ ನಿಮ್ಮ ಬಳಿ ಬಂದು ಸೇರಿದೆ ಅನ್ನೋ ರೀತಿಯಲ್ಲಿ ಕೂಡ ನೀವು ಖುಷಿಯಾಗಿದ್ದೀರಲ್ಲ, ಅದು ಗುರುವಿನ ಒಂದು ಆಶೀರ್ವಾದ, ಕೃಪೆ. ಅಂದರೆ ಅವರು ಒಳಗಿಂದ ಒಳಗೆ ನಿಮ್ಮ ಪ್ರಾರ್ಥನೆಗೆ ಅನುಗುಣವಾಗಿ ನಿಮ್ಮ ಜೀವನದಲ್ಲಿ ಏನು ನಡಿಬೇಕು, ಏನು ನಡಿಬಾರ್ದು, ನಿಮ್ಮ ಒಂದು ಕುಟುಂಬ ಹೇಗಿರಬೇಕು, ನಿಮ್ಮ ಭವಿಷ್ಯ ಹೇಗೆ ರೂಪಿಸ್ಕೊಡ್ಬೇಕು ಅನ್ನೋ ರೀತಿಲಿ ಗುರು ಎಲ್ಲ ರೀತಿಯಲ್ಲೂ ಒಂದು ಯೋಜನೆಯನ್ನು ಮಾಡ್ತಾ ಇರ್ತಾರೆ. ನಿಮಗೆ ಅನ್ನಿಸ್ತಾ ಇರ್ಬೋದು ಸ್ವಲ್ಪ ತಡ ಆಗ್ತಾ ಇದೆ, ಇಲ್ಲ ಅವರು ನನ್ನ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ತಾ ಇಲ್ಲ, ಏನೇನೋ ಅಂದ್ಕೊಳ್ತೀರ. ಯಾಕಂದರೆ ಈಗ ನಿಮ್ಗೆ ಅದು ಆಗ್ಬಿಡಬೇಕು ಅನ್ನೋ ಆಸೆ ಇದೆ, ಇಲ್ಲ ಬಹಳ ವರ್ಷಗಳಾಯಿತು ನಾನು ಅದರಿಂದ ಹೊರಗೆ ಬರಬೇಕು, ಇಲ್ಲ ನನಗೆ ಆ ಒಂದು ಸಂತಾನ ಭಾಗ್ಯ ಆಗಿರ್ಬೋದು, ಮದುವೆ ಆಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆ, ಹೀಗೆಲ್ಲ ಒಂದು ಸಮಸ್ಯೆಗಳ ವಿಚಾರದಲ್ಲಿ ಪರಿಹಾರ ಬೇಕು ಅಂತೇಳಿ ನೀವು ತಕ್ಷಣ ಕೇಳ್ತಾ ಇದ್ದೀರಾ. ಆದರೆ ಇಲ್ಲಿ ನಿಮ್ಮ ಸಂಚಿತ ಕರ್ಮದಲ್ಲಿರುವ ಒಂದು ಬ್ಯಾಲೆನ್ಸನ್ನು, ಒಂದು ಕೆಟ್ಟ ಕರ್ಮದ ಭಾಗವನ್ನು ನೀವು ಕಳ್ಕೊಳ್ಳೋವರೆಗೂ ಈಗಿನ ಒಂದು ವಿಚಾರದಲ್ಲಿ ಏನೊಂದು ಆಶೀರ್ವಾದ ನಿಮಗೆ ಸಿಕ್ಕಿರುತ್ತಲ್ಲ, ಅದು ನೀವೇ ಸಂಪಾದನೆ ಮಾಡ್ಕೊಂಡಿರೋದು. ದಯೆ, ಕರುಣೆ, ಪ್ರೇಮ, ಪೂಜೆ, ವ್ರತ, ಹೀಗೆ ಒಂದು ನಾಮಸ್ಮರಣೆ, ಯಾವೆಲ್ಲ ರೀತಿಲಿ ಒಂದು ನೀವು ಒಂದು ಆಶೀರ್ವಾದವನ್ನು ಪಡ್ಕೊಂಡಿರ್ತೀರಲ್ಲ ಫಲದ ರೂಪದಲ್ಲಿ, ಅದನ್ನು ಸ್ವಲ್ಪ ತಡೀತಾ ಇದೆ. ಹಾಗಂತ ಅದು ನಿಮಗೆ ಸಿಗೋದೇ ಇಲ್ಲ ಅಂತಲ್ಲ, ನಿಮ್ಮ ಭಾಗ್ಯದಲ್ಲಿ ಅದು ನಿಮಗೆ ಏನು ಬೇಕೋ ಅದನ್ನು ತಂದುಕೊಡುವಂಥ ಶಕ್ತಿಯನ್ನು ಹೊಂದಿದೆ. ಆದರೆ ಕರ್ಮವನ್ನು ಕಳ್ಕೊಳ್ಳುವ ಸಮಯ ಬಂದಿದೆ. ಹಾಗಾಗಿ ಅದನ್ನು ಕಳೆದುಕೊಂಡ್ಬಿಟ್ಟು ಸ್ಥಿರವಾದ ರೀತಿಯಲ್ಲಿ ನಿಮಗೆ ನಿಮ್ಮ ಒಂದು ಸಂಬಂಧದಲ್ಲಿ ಒಂದು ಪರಿವರ್ತನೆ, ನೀವು ಏನು ಬಯಸ್ತಾ ಇದ್ದೀರೋ ಅದರಲ್ಲಿ ಒಂದು ಪರಿವರ್ತನೆ ನಿಮಗೆ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ಸಮಯ ತಗೊಳತ್ತೆ, ಆದರೆ ಖಂಡಿತ ಇಲ್ಲಿ ನಿರಾಕರಣೆ ಮಾಡ್ತಾ ಇಲ್ಲ. ನಿಮ್ಮ ಪ್ರಾರ್ಥನೆಗಳು ಭಗವಂತನಿಗೆ ಕೇಳಿಸಿವೆ, ಖಂಡಿತ ಅವರ ಆಶೀರ್ವಾದ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡ್ತಾ ಇದೆ. ಹಾಗೆ ನಿಮಗೆ ಏನು ಬೇಕೋ ಅದನ್ನು ಕೊಡಿಸ್ಲಿಕ್ಕೆ ಸಿದ್ಧತೆ ಕೂಡ ಮಾಡ್ತಾ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಕರ್ಮಗಳ ಮೇಲೆ ನೀವು ಗಮನ ಇಡಲೇಬೇಕು. ಯಾವತ್ತಿಗೂ ಜೀವನದಲ್ಲಿ ಭರವಸೆ ಕಳ್ಕೊಬಾರ್ದು. ಯಾಕಂದರೆ ಇಲ್ಲಿ ಏನು ಸಿಗ್ತಾ ಇದೆಯೋ ಅದು ನಿಮ್ಮಿಂದಲೇ ಸಿಗ್ತಾ ಇರೋದು, ನಿಮ್ಮ ಕರ್ಮಗಳ ಫಲವೇ ಅದಾಗಿರುತ್ತೆ. ಹಾಗಾಗಿ ಅದರ ಮೇಲೆ ನೀವು ಕೋಪನೂ ಮಾಡ್ಕೊಳ್ಳೋಂಗಿಲ್ಲ, ಸಂತೋಷನೂ ಪಡೋ ಹಾಗಿಲ್ಲ. ತುಂಬ ಇವತ್ತೊಂದು 10 ಲಕ್ಷ ಸಿಕ್ತು ಅಂದರೆ ನೀವು ಸಂತೋಷ ಪಡೋ ಹಾಗಿಲ್ಲ. ಹೇಗೆ ಅಂದರೆ ಸಮಾಧಾನವಾಗೇ ಇರಬೇಕು. ಇದು ನಾನು ಯಾರಿಗೋ ಕೊಟ್ಟಿದ್ನೇನೋ, ಒಂದು ಒಳ್ಳೆಯ ಲಾಭದ ರೂಪದಲ್ಲಿ ನನಗಿದು ಸಿಕ್ಕಿದೆ, ಇದು ನನ್ನ ಪುಣ್ಯದ ಫಲ ಅಂತ ಹೇಳಿ ನೀವು ಹೇಗೆ ಅಂದ್ಕೊಳ್ತೀರೋ ಹಾಗೆ ಇವತ್ತೇನೋ ಒಂದು ಆಕಸ್ಮಿಕವಾಗಿ ಒಂದು ವಂಚನೆ ಆಯಿತು, ಇಲ್ಲ ಯಾರಿಂದನೂ ನೋವಾಯಿತು ಅಂದರೆ ಇದು ಕೂಡ ನಾನು ಯಾರಿಗೋ ಏನೋ ಕೊಟ್ಟಿದ್ನೇನೋ ಅದು ನನಗೀಗ ಮರಳಿ ಸಿಕ್ಕಿದೆ ಅಂದರೆ, ಅದು ಮರಳಿ ಸಿಕ್ಕಿದೆ ಅಂದರೆ ಅದನ್ನು ಕಳ್ಕೊಳ್ಳೋಕೆ ನನಗೆ ಅವಕಾಶ ಸಿಕ್ಬಿಡ್ತು, ಆ ಎನರ್ಜಿ ಈಗ ನನ್ನಿಂದ ರಿಮೂವ್ ಆಯಿತು ಅನ್ನೋ ರೀತಿಲಿ ಖುಷಿ ಪಡಬೇಕು. ಅಂದರೆ ಇಲ್ಲಿ ಗುರುವು ನಿಮಗೆ ಯಾವ ರೀತಿ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಅಂದರೆ ಸಂತೋಷ ಬಂದಾಗ ಹಿಗ್ಗಬಾರ್ದು, ದುಃಖ ಬಂದಾಗ ಕುಗ್ಗಬಾರ್ದು. ಸಮಾನವಾಗಿ ಎರಡೂ ಪರಿಸ್ಥಿತಿಗಳನ್ನು ನೀವು ಸ್ವೀಕರಿಸಿದಾಗ ನಿಮ್ಮ ಮನಸ್ಸಿಗೆ ಆಘಾತನೂ ಆಗೋದಿಲ್ಲ, ಅತಿಯಾದ ಒತ್ತಡನೂ ಬೀಳೋದಿಲ್ಲ ಅನ್ನೋ ರೀತಿಲಿ ಸಮಾಧಾನವಾಗಿ ಎಲ್ಲವನ್ನ ಮುಂದೆ ತಗೊಂಡು ಸಂಭಾಳಿಸ್ತೀರಾ ಅನ್ನೋ ರೀತಿಲಿ. ಇದೇ ಇಲ್ಲಿಯ ಒಂದು ರಹಸ್ಯವಾಗಿದೆ. ಜೀವನದಲ್ಲಿ ಒತ್ತಡ ಇದೆ ನಿಮಗೆ, ತುಂಬ ಇದೆ ಗಳಿಸುವ ಒತ್ತಡದಲ್ಲಿ. ಹಾಗೆ ನಿಮ್ಮ ಮಕ್ಕಳಿಗೆ ಏನೆಲ್ಲ ಬೇಕೋ ಆ ಒಂದು ವಿಚಾರಗಳಲ್ಲಿ ಅದನ್ನು ಅವರಿಗೆ ತಂದುಕೊಡ್ಬೇಕು ಅನ್ನುವ ಭರದಲ್ಲಿ ಒತ್ತಡಕ್ಕೆ ಒಳಗಾಗಿದ್ದೀರಾ. ಆರೋಗ್ಯದ ಕಡೆ ಗಮನವನ್ನು ಕೊಡ್ತಾ ಇದ್ದೀರಾ, ಶಿಸ್ತಿನ ಜೀವನವನ್ನು ಬಿಟ್ಟಿದ್ದೀರಾ, ನಿಮ್ಮ ಕಡೆ ಸಂಪೂರ್ಣವಾಗಿ ಗಮನ ಕೊಡೋದನ್ನೇ ಬಿಟ್ಬಿಟ್ಟಿದ್ದೀರಾ. ಯಾವಾಗಲೂ ಒತ್ತಡವಾಗಿ ಇರ್ತೀರಾ, ಬರೀ ಕೇವಲ ಮಕ್ಕಳಿಗಾಗಿ ಬೇರೆಯವರಿಗಾಗಿ ಯೋಚಿಸ್ತಾ ಇರ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮ ಬಗ್ಗೆನೂ ಗಮನ ಕೊಡಲೇಬೇಕು. ನೀವು ಇನ್ನೊಬ್ಬರ ಬಗ್ಗೆ ಪ್ರೀತಿ ಇಟ್ಟಿದ್ದೀರಾ, ಕಾಳಜಿಯನ್ನು ಮಾಡ್ತಾ ಇದ್ದೀರಾ, ಅವರನ್ನು ನೋಡ್ಕೊಳ್ಬೇಕು, ಅವ್ರು ಹೀಗಿರಬೇಕು ಹಾಗಿರಬೇಕು, ಅವರ ಜೀವನವನ್ನು ರೂಪಿಸ್ಕೊಡ್ಬೇಕು ಅಂತೇಳಿ ಕನಸು ಕಾಣ್ತಾ ಇದ್ದೀರಾ ಅಂದರೆ ಮೊದಲು ನಿಮ್ಮ ಬಗ್ಗೆ ನಿಮಗೆ ಪ್ರೀತಿ, ಗೌರವ, ಕಾಳಜಿ ಇರಲೇಬೇಕು. ನಿಮ್ಮನ್ನು ನೀವು ಕಾಳಜಿ ಮಾಡಿಕೊಂಡಾಗೆ, ಅಂದರೆ ನೀವು ಆರೋಗ್ಯವಾಗಿ ಇದ್ದಾಗಲೇ ತಾನೇ ನೀವು ಯಾರನ್ನು ನೋಡ್ಕೊಳ್ಬೇಕು ಅಂತ ಇದ್ದೀರೋ ಅವರನ್ನು ನೋಡ್ಕೊಳ್ಳೋಕೆ ಸಾಧ್ಯ. ಹಾಗಾಗಿ ಅದರ ಕಡೆ ಗಮನ ಕೊಡಿ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ನೀವು ಮಾಡಿರುವ ಪೂಜೆ, ಪುನಸ್ಕಾರ, ಸೇವೆ ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ಹಾಗೆ ನಿಮ್ಮಿಂದ ಯಾರಿಗಾದರೂ ತೊಂದರೆ ಆಗಿದೆ ಅಂದರೆ ಅದೂ ಕೂಡ ವ್ಯರ್ಥ ಆಗಿಲ್ಲ. ಅದು ಕೂಡ ಕರ್ಮದ ರೂಪದಲ್ಲಿ ನಿಮಗೆ ಮರಳಿ ಬಂದು ಒಂದು ನೋವಾಗಿ ಸಿಕ್ಕೇ ಸಿಗುತ್ತೆ. ಆ ಸಮಯದಲ್ಲಿ ಆ ನೋವನ್ನು ನಾನು ಇದನ್ನು ಯಾರಿಗಾದರೂ ಕೊಟ್ಟಿದ್ನೇನೋ, ಹಾಗಾಗಿ ಇದು ನನಗೆ ಸಿಕ್ಕಿದೆ, ಹಾಗಾಗಿ ಒಂದು ಕ್ಷಮೆ ಯಾಚಿಸಿ ಅದನ್ನು ನಾನು ಬಿಟ್ಬಿಡೋದೇ ವಾಸಿ ಎನರ್ಜಿಯನ್ನು ಅಂತೇಳಿ ನೀವು ಯಾವಾಗ ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ಕೃತಜ್ಞತರಾಗ್ತಿರೋ ಈ ಒಂದು ಬ್ರಹ್ಮಾಂಡಕ್ಕಾಗಿರ್ಬೋದು, ನೀವು ನಂಬಿದ ಗುರುವಿಗಾಗಿರ್ಬೋದು, ದೈವಶಕ್ತಿಗಳಿಗಾಗಿರ್ಬೋದು, ಖಂಡಿತ ಅವರ ಮೇಲೆ ನಂಬಿಕೆ ನೀವು ಎಷ್ಟು ಇಡ್ತಾ ಹೋಗ್ತೀರೋ, ಏನೇ ಆದರೂ ನೀ ನನ್ನ ಜೊತೆಗಿದೆಯಪ್ಪ, ನನಗೆ ಕೆಟ್ಟ ಸಿಕ್ಕಿದೆಯೋ ಒಳ್ಳೆ ಸಿಕ್ಕಿದೆಯೋ ಅದು ನಿನ್ನ ಇಚ್ಛೆಯಿಂದಲೇ ಸಿಕ್ಕಿದೆ, ನನಗೆ ಏನೋ ಕಳ್ಕೊಳ್ಳೋಕೆ ಅವಕಾಶನೂ ಕೊಡ್ತಾಯಿದ್ದೀರಾ, ಪಡ್ಕೊಳ್ಳೋಕ್ಕೂ ಅವಕಾಶ ಕೊಡ್ತಾಯಿದ್ದೀರಾ, ನನ್ನ ಆತ್ಮದ ಉದ್ದೇಶವನ್ನು ಅಂದರೆ ನನ್ನ ಆತ್ಮ ಏನನ್ನು ಬಯಸಿ ಈ ಜನ್ಮವನ್ನು ಪಡೆದಿತ್ತೋ ಆ ಉದ್ದೇಶವನ್ನು ಈಡೇರಿಸ್ಕೊಳ್ಳೋಕ್ಕೆ ನೀವೆಲ್ಲ ರೀತಿಯಲ್ಲೂ ನನಗೆ ಸಹಾಯ ಮಾಡ್ತಾ ಇದ್ದೀರಾ, ನಿಮಗೆ ಅನಂತ ಅನಂತ ಧನ್ಯವಾದಗಳು ಗುರುವೇ ಅನ್ನೋ ರೀತಿಯಲ್ಲಿ ನೀವು ಯಾವಾಗ ಸಮರ್ಪಣೆ ಆಗ್ತೀರೋ ಆಗ ನಿಮ್ಮ ಜೀವನದಲ್ಲಿ ಏನಿರಬೇಕು, ಏನಿರಬಾರ್ದು, ಏನು ಸಿಗಬೇಕು, ಹಾಗೆ ನೀವು ಏನು ಮಾಡಬೇಕು ಎಲ್ಲದರ ಪರಿಪೂರ್ಣ ಅರ್ಥ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಕೆಲವರು ನಿಮ್ಮಿಂದ ದೂರ ಆಗ್ತಾರೆ, ಕೆಲವರು ನಿಮ್ಮ ಜೀವನದಲ್ಲಿ ಬರ್ತಾರೆ, ಪಾಠ ಕಲಿಸ್ತಾರೆ. ಆ ಪಾಠದಿಂದ ನೀವು ನಿಮ್ಮನ್ನು ಚೇತರಿಸ್ಕೊಳ್ತೀರಾ, ಹಾಗೆ ಕೆಲವು ಸಹಾಯ ಸಿಗತ್ತೆ, ಅದರಿಂದ ಚೇತರಿಸ್ಕೊಳ್ತೀರಾ. ಹಾಗೆ ಕೆಲವರು ಪಾಠ ಏನು ಕಲಿಸಿರ್ತಾರಲ್ಲ ಅವರಿಂದ ದೂರ ಆಗ್ತೀರಾ, ಆ ಪಾಠವನ್ನು ಮರೆಯೋದಿಲ್ಲ. ಅದರಿಂದ ಜೀವನದಲ್ಲಿ ಏನನ್ನಾದರೂ ಒಂದು ಒಳ್ಳೆಯದನ್ನು ತಿಳ್ಕೊಂಡು ಒಂದು ಜೀವನದಲ್ಲಿ ಒಂದು ಸ್ಥಿರತೆಯನ್ನು ಪಡ್ಕೊಳ್ತೀರಾ.
ನೀವೇ ಹೇಳ್ತೀರಲ್ವಾ, ಜೀವನ ನಂಗೆ ತುಂಬ ಪಾಠ ಕಲಿಸಿದೆ ಅಂತೇಳಿ. ಅಂದರೆ ಇಲ್ಲಿ ತುಂಬ ಮೋಸ ಮಾಡೋರು ಇದ್ದಾರೆ ಅಂತೇಳಿ ನೀವು ಪದೇ ಪದೇ ಚಿಂತಿಸೋದಕ್ಕಿಂತ ನಾನು ಆ ಮೋಸ ಯಾಕೆ ಹೋದೆ ಅನ್ನೋ ರೀತಿಲಿ ನೀವು ಚಿಂತನೆ ಮಾಡಿದಾಗ ಖಂಡಿತ, ಅಂದರೆ ನೀವು ಗುರುವಿನ ಶರಣದಲ್ಲಿದ್ದು ನಿಮಗೆ ಆ ಮೋಸ ಆಗಿದೆ ಅಂದರೆ ಅದಕ್ಕೆ ಕಾರಣ ನಿಮ್ಮ ಕರ್ಮ ಆಗಿತ್ತು ಅಂತೇಳಿ ಅಂದ್ಕೊಳ್ಬೇಕು. ಆ ಎನರ್ಜಿನ ಅಲ್ಲೇ ರಿಮೂವ್ ಮಾಡಬೇಕು. ಮನಸ್ಸಲ್ಲಿಟ್ಟು ಕೊರಗೋದಲ್ಲ, ಕ್ಷಮೆ ಕೊಟ್ಟು ಅದನ್ನು ಬಿಡೋದೇ ವಾಸಿ. ಮುಂದೆ ನಿಮಗೋಸ್ಕರ ಇಡೀ ಜೀವನ ಇದೆ, ಅದು ನಿಮಗೆ ಮತ್ತೆ ಏನು ಬೇಕೋ ಅದನ್ನು ಕೊಡಲಿಕ್ಕೆ, ಅದನ್ನು ಪಡ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಅದರ ಬಗ್ಗೆ ಫೋಕಸ್ ಮಾಡಿ, ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿ, ನಿಮ್ಮ ವಿಚಾರಧಾರೆ ಬಹಳ ಉತ್ತಮವಾಗಿದೆ. ಕೆಲವೊಂದ್ಸರಿ ನೋವಾದಾಗ, ಇಲ್ಲ ಯಾರಿಂದನೋ ಅವಮಾನ ಆದಾಗ, ಇಲ್ಲ ಯಾವುದೋ ರೀತಿ ಯಾರೋ ನಿಮ್ಮಿಂದ ದೂರ ಹೋದಾಗ ಆ ನೋವುಗಳ ಮೂಲಕ ನಿಮ್ಮಲ್ಲಿರುವ ಒಂದು ಶಕ್ತಿಯನ್ನು ಹೊರಹೊಮ್ಮಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯವಾಗುತ್ತೆ. ಹಾಗಾಗಿ ಆ ನೋವು ಸಿಕ್ಕಿರೋದು ಒಳ್ಳೆಯದೇ ಅಲ್ವಾ? ಅದರಿಂದನೇ ತಾನೇ ನೀವು ನಿಮ್ಮನ್ನು ಕಂಡುಕೊಂಡಿದ್ದು, ನೀವು ಜೀವನದಲ್ಲಿ ಮುಂದೆ ಹೋಗಿದ್ದು, ಒಂದು ಕೆಲಸವನ್ನು ತಗೊಂಡಿದ್ದು, ಇಲ್ಲ ಯಾವುದೋ ರೀತಿಯಲ್ಲಿ ಒಂದು ಹೊಸ ಜೀವನ, ಹೊಸ ನೆಲೆಯನ್ನು ಕಂಡುಕೊಂಡಿದ್ದು. ಅಲ್ಲಿಗೆ ಆ ಒಂದು ಎನರ್ಜಿ ಏನು ಅದು ಕರ್ಮದ ರೂಪದಲ್ಲಿ ಬಂದಿತ್ತು, ಅದರ ಒಂದು ಸಮಯ ಅಷ್ಟೇ ಆಗಿತ್ತು. ಅದು ನಿಮ್ಮಿಂದ ಅದೇನು ಪಾಠ ಕಲಿಸ್ತೋ, ನಿಮ್ಮ ಬದಲಾವಣೆಗೆ ಕಾರಣವಾಯಿತೋ, ಒಟ್ಟಾರೆಯಾಗಿ ಆ ಎನರ್ಜಿ ಅಲ್ಲಿಗೆ ಅಂತ್ಯಗೊಳ್ತು. ಈಗ ನಿಮ್ಮ ಜೀವನದಲ್ಲಿ ಹೊಸ ಎನರ್ಜಿ ಕನೆಕ್ಟ್ ಆಗಿದೆ. ಮತ್ತೆ ಅದೇ ನಿರಾಸೆ, ಅದೇ ಭಯ, ಅದೇ ಆತಂಕ, ಅದೇ ವಿಚಾರಗಳನ್ನು ನೆನಪು ಮಾಡ್ಕೊಳ್ಳೋದ್ರಿಂದ ಮುಂದಿನ ಜೀವನದಲ್ಲಿ ನಿಮ್ಮ ಭಾಗ್ಯದಲ್ಲಿ ನಿಮಗೆ ಏನೆಲ್ಲ ಡಿಸರ್ವ್ ಆಗಿದೆಯೋ ಅದನ್ನು ಪಡ್ಕೊಳ್ಳೋಕ್ಕೆ ಮತ್ತೆ ಬ್ಲಾಕೇಜ್ಗಳನ್ನು ನಿಮ್ಮ ಎನರ್ಜಿಯೇ ಉಂಟು ಮಾಡ್ಕೊಳ್ತಾ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ಗುರುವಿನ ಶರಣದಲ್ಲಿ ನಂಬಿಕೆ ಇಟ್ಟು ಸಾಕ್ತಾ ಇದ್ದೀರಾ ಅಂದರೆ ಇಲ್ಲಿ ದೈವಶಕ್ತಿಗಳು ಕಾಣದ ರೂಪದಲ್ಲಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇರ್ತವೆ. ನಿಮ್ಮ ಒಂದು ಯಾವ ರೀತಿಯ ಗುಣಗಳ ಮೂಲಕ ಅಂದರೆ ನೀವು ಯಾರಿಗೋ ಸಹಾಯ ಮಾಡಿದ್ರಿ, ಇಲ್ಲ ಯಾವುದೋ ಪ್ರಾಣಿ ಪಕ್ಷಿಗಳನ್ನ ಪ್ರೀತಿಸಿ ಅವುಗಳಿಗೆ ಸಹಾಯ ಮಾಡ್ತಾ ಇದ್ದೀರಾ, ಪ್ರಕೃತಿಯ ಎನರ್ಜಿಗೆ ನೀವು ಕನೆಕ್ಟ್ ಆಗ್ತಾ ಇದ್ದೀರಾ ಅಂದರೆ ಆ ಪ್ರಕೃತಿಯ ಆ ಬ್ರಹ್ಮಾಂಡದ ಎನರ್ಜಿಗೆ ಆ ಪ್ರಕೃತಿ ನಿಮ್ಮ ಮೆಸೇಜ್ಗಳನ್ನು ಕಳಿಸ್ತಾ ಇರತ್ತೆ. ಅದರ ಮೂಲಕ ಅದು ನಿಮಗೆ ಅನೇಕ ರೀತಿಯಲ್ಲಿ ಸಹಾಯ ಮಾಡುತ್ತೆ. ತಾಯಿಯಂತೆ ತಂದೆಯಂತೆ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಮನುಷ್ಯರಿಗಿಂತ ಪ್ರಕೃತಿಗೆ ಕನೆಕ್ಟ್ ಆಗೋದು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ಹೀಲ್ ಆಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ತೋರಿಸ್ತಾ ಇದೆ. ಕೆಲವು ಸಂಬಂಧ ಬೇಡ ಅಂತ ಹೇಳಿ ಅಂದ್ಕೊಂಡ್ರೂ ಕೂಡ ಆ ಸಂಬಂಧದಲ್ಲಿ ಆಕರ್ಷಣೆ ಇನ್ನೂ ಇದೆ ನಿಮಗೆ. ಮನಸ್ಸಿನ ಒಳಗೆ ಹೃದಯ ಬಿಟ್ಟಿಲ್ಲ, ಮನಸ್ಸಿನಲ್ಲಿ ಇದೀಗ ಸರಿ ಆಗ್ಬಹುದಾ ಅನ್ನೋ ಆಸೆ ಕೂಡ ಇದೆ. ಆ ಸಂಬಂಧಗಳಲ್ಲಿ ಪರಿವರ್ತನೆ ಸಿಗ್ಬೋದಾ ಅಂತೇಳಿ. ಖಂಡಿತವಾಗಿ ನಿಮ್ಮ ಭಾವನಾತ್ಮಕವಾಗಿ ಆತ್ಮಮಟ್ಟದಲ್ಲಿ ಸಂಪರ್ಕ ಕಟ್ ಆಗಿಲ್ಲ, ಆದರೆ ಅದು ಶುದ್ಧ ಪ್ರೀತಿಗಿಂತ ಅಟ್ಯಾಚ್ಮೆಂಟ್ ಹೆಚ್ಚು ಅನ್ನೋ ಸೂಚನೆ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಆ ಪ್ರೀತಿ ಅವರಿಗೆ ಅರ್ಥ ಆದ ಮರುಕ್ಷಣ ಇದು ಮೋಹ ಅಲ್ಲ, ಇದು ಶುದ್ಧವಾದ ಪ್ರೀತಿ ಅಂತೇಳಿ ಅವ್ರಿಗೆ ಅರ್ಥ ಆಗುತ್ತೆ. ಅವರು ಮರಳಿ ಬರ್ತಾರೆ. ಅದು ಎಂಥದ್ದೇ ಒಂದು ಸಮಸ್ಯೆ ಇರಲಿ, ಪರಿಸ್ಥಿತಿ ಇರಲಿ, ಮೂರನೇ ವ್ಯಕ್ತಿಯ ಒಂದು ವಿಚಾರ ಇರಲಿ, ಅದನ್ನು ಕಡೆಗಣಿಸಿ ದೂರ ಮಾಡಿ ಇಗ್ನೋರ್ ಮಾಡಿ ಅವರು ಮತ್ತೆ ನಿಮ್ಮ ಬಳಿ ಬಂದೇ ಬರ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಇದು ಬಹಳ ಗಂಭೀರವಾಗಿರುವ ವಿಚಾರವಾಗಿದೆ. ಆದರೆ ಇದು ಸಾಮಾನ್ಯ ಸಂಬಂಧ ಅಲ್ಲ, ಹಿಂದಿನ ಜನ್ಮ ಕಾರ್ಮಿಕ್ ಬಂಧನ ಆಗಿತ್ತು. ಪಾಠ ಕಲಿಯಲು ಈ ಸಂಬಂಧ ಜೀವನಕ್ಕೆ ಬಂದಿದೆ. ಅದೀಗ ಕಲಿಸಿದೆ, ಅವರು ಕೂಡ ಕಲ್ತಿದ್ದಾರೆ. ಈಗ ನಿಮ್ಮ ಸ್ವಯಂ ಮೌಲ್ಯವನ್ನು ನೀವು ಅರ್ಥ ಮಾಡ್ಕೊಳ್ಳೋ ಮಟ್ಟಿಗೆ ಇದು ನಿಮಗೆ ಸಹಾಯ ಮಾಡಿದೆ.
ಕೆಲವೊಂದು ಬೌಂಡ್ರೀಸ್ ಕೂಡ ಈಗ ನೀವು ಹಾಕ್ಕೊಂಡಿದ್ದೀರಾ. ಹಾಗೆ ನೀವು ನಿಮ್ಮನ್ನು ಉಳಿಸಿಕೊಳ್ಳಲು ಎಲ್ಲ ರೀತಿಯ ಒಂದು ಕಲಿಕೆಯನ್ನು ಕಲ್ತ್ಕೊಂಡಿದ್ದೀರಾ. ಕೆಲವರ ಸಂಬಂಧ ಹೇಗಿದೆ ಅಂದರೆ ಎನರ್ಜಿಯ ಪ್ರಕಾರ ಅದು ಎಂದೆಂದಿಗೂ ನಿಮ್ಮ ಜೊತೆ ಇರಬೇಕು ಅಂತ ಹೇಳಿ ಬಂದಿರೋದಿಲ್ಲ, ಅದು ಆತ್ಮದ ಬೆಳವಣಿಗೆಗೆ ಬಂದಿರುತ್ತೆ, ಇಲ್ಲ ಒಂದು ಪಾಠ ಕಲಿಸ್ಲಿಕ್ಕೆ ಬಂದಿದೆ, ನಿಮ್ಮನ್ನು ಬಲಪಡಿಸಲಿಕ್ಕೆ ಬಂದಿದೆ. ಅದರಿಂದ ಹೊರಗೆ ಬಂದಿದ್ದೀರಾ ಅಂದರೆ ಖಂಡಿತ ಇದು ಎಲ್ಲೋ ಒಂದು ರೀತಿಯಲ್ಲಿ ಒಳ್ಳೆಯದು. ಯಾಕಂದರೆ ಇದು ಅನೇಕ ರೀತಿಯ ಸಂಘರ್ಷಗಳನ್ನು ಮತ್ತೆ ನಿಮ್ಮ ಜೀವನದಲ್ಲಿ ಪ್ರಾರಂಭ ಮಾಡುತ್ತೆ. ಹಾಗಾಗಿ ಅದು ತಪ್ಪು ಅನ್ನೋ ರೀತಿಯಲ್ಲಿ ನೀವೇನೀಗ ಸರಿದಿದ್ದೀರಲ್ಲ ಅದೇ ಸರಿಯಾದ ತೀರ್ಮಾನ ಅನ್ನೋ ರೀತಿಯಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಬರ್ತಾ ಇದೆ. ಭಯ ಗೊಂದಲ ಇದೆ ನಿಮಗೆ, ಆದರೆ ಇಲ್ಲಿ ನಿಮಗೆ ಗುರುವಿನ ಸಹಾಯ ಸಿಗತ್ತೆ, ನೀವು ನಂಬಿದ ದೈವಶಕ್ತಿಗಳ ಸಹಾಯ ಸಿಗತ್ತೆ. ಆದರೆ ನೀವು ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದಾಗ ಮಾತ್ರ ಅವರಿಂದ ನಿಮಗೆ ಸಹಾಯ ಸಿಗುತ್ತೆ. ನಿಮ್ಮ ಎನರ್ಜಿ ಅವರ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಯಾವಾಗ ನಿಮ್ಮಲ್ಲಿ ಸಂದೇಹ ಇರುತ್ತೋ, ನನಗೆ ಇಲ್ಲಿ ಹೋದರೂ ಕೂಡ ಏನೂ ಪರಿಹಾರ ಸಿಗೋದಿಲ್ಲ, ಯಾರೂ ಕೂಡ ನನಗೆ ಸಹಾಯ ಮಾಡೋದಿಲ್ಲ ಅನ್ನೋ ರೀತಿಲಿ ಆ ಗುರುವಿನ ಮೇಲೂ ನೀವು ನಂಬಿದ ದೈವಶಕ್ತಿಗಳ ಮೇಲೂ ಅದೇ ರೀತಿ ಸಂದೇಹ ಪಟ್ಟಾಗ ಅಲ್ಲೇ ಬ್ಲಾಕೇಜ್ಗಳು ಉಂಟಾಗಿ ಅಡೆತಡೆ ಉಂಟಾಗಿ ನೀವು ಏನು ಅಂದ್ಕೊಂಡಿದ್ದೀರೋ ಅದರಲ್ಲಿ ಪರಿವರ್ತನೆ ಸಿಗಲಿಕ್ಕೆ ಬಹಳ ಟೈಮ್ ತಗೊಳುತ್ತೆ. ಮತ್ತೆ ನೀವು ಎಲ್ಲ ರೀತಿಯಲ್ಲೂ ಸುತ್ತುವರೆದು ಸಮಸ್ಯೆಯನ್ನು ಎದುರಿಸಿ ಮತ್ತೆ ನೀವು ಎಲ್ಲಿಗೆ ಬರ್ತೀರಾ? ಗುರುವಿನ ಶರಣಕ್ಕೆ, ಇಲ್ಲ ನೀವು ನಂಬಿದ ದೈವಶಕ್ತಿಗಳ ಶರಣಕ್ಕೆ. ಆಗ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಮತ್ತೆ ನಿಧಾನವಾಗಿ ಪರಿಹಾರ ಸಿಗ್ತಾ ಹೋಗುತ್ತೆ. ಇಷ್ಟು ಸುತ್ತುವರೆದು ಬಂದಿದ್ದೀರಾ ಅಂದರೆ ಅದು ಮತ್ತೆ ನಿಮಗೆ ಕಾರ್ಮಿಕ ಬಂಧನವನ್ನು ತೋರಿಸ್ತಾ ಇದೆ. ಅಂದರೆ ಅದನ್ನು ಅನುಭವಿಸಲೇಬೇಕಾಗಿತ್ತು. ಬೇಡ, ನನ್ನ ಶರಣಕ್ಕೆ ನೇರವಾಗಿ ಬಾ, ನಾನಿಲ್ಲಿ ಬೇರೆ ರೀತಿ ಪರಿವರ್ತನೆ ಕೊಟ್ಟು ಆ ಕರ್ಮವನ್ನು ಕನ್ವರ್ಟ್ ಮಾಡ್ತೀನಿ ಅಂತೇಳಿ ಗುರುವು ಸೂಚನೆ ಕೊಟ್ಟರೂ ಕೂಡ ನೀವು ಅಲ್ಲಿ ಒಂದು ಸಂದೇಹ ಪಟ್ಟು ಮತ್ತೆ ಸುತ್ತಾಟ ತಿರುಗಾಟ ಎಲ್ಲ ಮಾಡಿ ಬಂದದ್ದೆಲ್ಲಿಗೆ ಮತ್ತೆ ದೈವ ಶಕ್ತಿಯ ಮೊರೆಗೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈಗ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಗೊಂದಲ ದೂರವಾಗ್ತಾ ಇದ್ದಾವೆ. ನಿಧಾನವಾಗಿ ಭಾವನಾತ್ಮಕವಾಗಿ ಅಶಾಂತಿ ಇದ್ದಿದ್ದು ದೂರವಾಗಿ ಶಾಂತಿ ನೆಲೆಸ್ತಾ ಇದೆ. ಓವರ್ ಥಿಂಕಿಂಗ್, ಫಿಯರ್ ಈ ಎಲ್ಲ ರೀತಿಯ ಒಂದು ವಿಚಾರಗಳು ನಿಮ್ಮಿಂದ ದೂರ ಆಗ್ತಾ ಇದ್ದಾವೆ. ಆ ವಿಚಾರವನ್ನು ಆ ವ್ಯಕ್ತಿಯನ್ನು ಬಿಟ್ಟರೆ ಏನಾಗುತ್ತೋ ಅನ್ನೋ ರೀತಿಲಿ ಭಯ ಇದೆ, ಆದರೆ ಆ ಭಯವೇ ನಿಮ್ಮ ಶಕ್ತಿಯನ್ನು ಕಡಿಮೆ ಮಾಡ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ಈ ಸಂಬಂಧದ ಭವಿಷ್ಯ ಎರಡು ದಾರಿಗಳನ್ನು ಆಯ್ಕೆ ಮಾಡಿಕೊಂಡಿದೆ. ಹಾಗಾಗಿ ಇಲ್ಲಿ ನಿಮಗೆ ಸ್ವಲ್ಪ ಗೊಂದಲ, ನೋವು ಆಗ್ತಾ ಇದೆ. ಆದರೆ ಇದು ಕಾರ್ಮಿಕ್ ರಿಲೇಷನ್ಶಿಪ್ನ ತೋರಿಸ್ತಾ ಇದೆ. ಹಳೆಯ ಪ್ಯಾಟರ್ನೇ ಮುಂದುವರಿಸಿದರೆ ಅಟ್ಯಾಚ್ಮೆಂಟ್, ಮತ್ತೆ ಭಯ, ಮತ್ತೆ ದಣಿವು ಉಂಟಾಗತ್ತೆ ನಿಮ್ಮ ಜೀವನದಲ್ಲಿ. ಅಂದರೆ ಯಾವುದು ಬೇಡ ಅಂತೇಳಿ, ಅಂದರೆ ಅಲ್ಲಿ ಕೆಟ್ಟದಿದೆ, ನೋವಿದೆ, ಸಮಸ್ಯೆ ಇದೆ ಅಂತೇಳಿ ಗೊತ್ತಿದ್ರೂ ಕೂಡ ಆ ವ್ಯಕ್ತಿನೇ ಸರಿಯಿಲ್ಲ, ಅಲ್ಲಿ ಒಂದು ವಿಚಾರಗಳೇ ಸರಿಯಿಲ್ಲ, ಅವು ನಕಾರಾತ್ಮಕತೆಯಿಂದ ಕೂಡಿದವೆ ಅಂತ ಗೊತ್ತಿದ್ದೂ ಕೂಡ ನೀವು ಅಲ್ಲಿಗೆ ಹೋಗ್ತೀನಿ, ಅದು ಬೇಕು ಅಂತೇಳಿ ಬಯಸ್ತಾ ಇದ್ದೀರಾ ಅಂದರೆ ಅದೊಂದು ಅಟ್ಯಾಚ್ಮೆಂಟ್ ಆಗಿರುತ್ತೆ, ಭಯ ಆಗಿರುತ್ತೆ, ದಣಿವಾಗಿರುತ್ತೆ, ಆತಂಕ ಆಗಿರುತ್ತೆ. ಇದೇ ನಿಮ್ಮ ಆತ್ಮದ ದಾರಿ ಆಗಿರಲಿಲ್ಲ, ನೀವು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಇಲ್ಲಿ ಸ್ವಲ್ಪ ನೋವುಗಳು ನಿಮಗೆ ಸಿಗ್ತವೆ. ನೀವಿಲ್ಲಿ ಬದಲಾವಣೆ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಪಾಠವನ್ನು ಕಲ್ತಿದ್ದೀರಲ್ಲ, ನಿಮ್ಮ ಒಂದು ಸುತ್ತ ಒಂದು ಗಡಿಗಳನ್ನು ಹಾಕ್ಕೊಂಡಿದ್ದೀರಲ್ಲ, ಅದ್ರ ಬಗ್ಗೆ ನಿಮಗೆ ಸ್ಪಷ್ಟತೆ ಇರಲಿ. ಶಾಂತಿ ಆವಾಗ ಸ್ವತಂತ್ರತೆ, ಉತ್ತಮ ಸಂಬಂಧದ ದಾರಿ ತನ್ನಿಂದ ತಾನೇ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಿದೆ. ಅಂದರೆ ನಿಮ್ಮ ಒಂದು ವಿಚಾರವನ್ನು, ನಿಮ್ಮ ಒಂದು ಮರ್ಯಾದೆಯನ್ನು, ನಿಮ್ಮ ಗೌರವವನ್ನು, ನಿಮ್ಮ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಇನ್ನೊಬ್ಬರಿಗೋಸ್ಕರ ಜೀವನ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮದು ಒಂದು ರೀತಿಯಲ್ಲಿ ಉತ್ತಮವಾದ ಒಂದು ಚಿಂತನೆಯನ್ನು ಹೊರಗೆ ಹಾಕುವ ಅವಶ್ಯಕತೆ ಇಲ್ಲಿ ಇದೆ.
ಈ ಸಂಬಂಧ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮನ್ನು ಉಳಿಸೋಕೆ ಅಲ್ಲ, ನಿಮ್ಮನ್ನು ನೀವು ಹುಡ್ಕೊಳ್ಳೋಕೆ ಈ ಸಂಬಂಧ ಬಂದಿದೆ. ಅಂದರೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕೆ ಬಂದಿದೆ, ನೀವೇನು ಅಂತ ಹೇಳಿ ಗುರುತಿಸಿಕೊಳ್ಳಲು ಬಂದಿದೆ. ಇಲ್ಲಿ ನೀವು ಈ ಸಂಬಂಧವನ್ನು ಮುಂದುವರಿಸಬಹುದಾ ಅಂತ ಹೇಳಿ ಕೆಲವರ ಎನರ್ಜಿಯ ಪ್ರಕಾರ ನೀವು ವಿಚಾರ ಮಾಡಿದರೆ, ಅವರ ಮನಸ್ಥಿತಿಯನ್ನು, ಅವರ ಒಂದು ವರ್ತನೆಯನ್ನು ನೀವು ಕಣ್ಣಾರ ನೋಡಿದ್ದೀರ, ತುಂಬ ಹತ್ತಿರದಿಂದ ನೋಡಿದ್ದೀರ. ಹಾಗಾಗಿ ಇಲ್ಲಿ ಶಾಂತಿ ಇಲ್ಲ, ಮತ್ತೆ ಮತ್ತೆ ಅದೇ ನೋವು, ಅದೇ ಗೊಂದಲ. ನೀವು ಹೆಚ್ಚು ಅವರಿಂದ ಪಡ್ಕೊಳ್ತೀರಾ, ಕಡಿಮೆ ಪಡ್ಕೊಳ್ತೀರಾ ಅನ್ನೋ ರೀತಿಲೂ ಬರ್ತಾ ಇದೆ. ಅದು ಪ್ರೀತಿ ವಿಚಾರದಲ್ಲಾಗಿರ್ಬೋದು, ನಂಬಿಕೆ ವಿಚಾರದಲ್ಲಾಗಿರ್ಬೋದು, ಬೆಲೆಯ ವಿಚಾರದಲ್ಲಾಗಿರ್ಬೋದು. ಹಾಗಾಗಿ ಇಲ್ಲಿ ನೀವು ಯಾವ ರೀತಿ ಪಾಠ ಕಲ್ತಿದ್ದೀರೋ ಅದರ ಆಧಾರದ ಮೇಲೆ ನಿರ್ಧಾರಗಳನ್ನು ತಗೊಳ್ಳಿ ಅಂತೇಳಿ ಇಲ್ಲಿ ಗುರುವು ನಿಮ್ಮ ಸ್ವತಂತ್ರತೆಗೆ ಆ ವಿಚಾರವನ್ನು ಬಿಟ್ಟಿದ್ದಾರೆ. ಅಂದರೆ ಯಾವ ಸಂಬಂಧವನ್ನು ಮುಂದುವರಿಸೋಣ ಬೇಡೋ ಅನ್ನೋ ರೀತಿಯಲ್ಲಿ ಅಂದ್ಕೊಂಡಿದ್ದೀರ, ಅದು ಹೊಸ ಸಂಬಂಧ, ಅದು ತಪ್ಪು ಅಂತೇಳಿ ನಿಮಗೆ ಗೊತ್ತಿದೆ. ಆದರೆ ಇಲ್ಲಿ ಅದು ನಿಮ್ಮ ಆತ್ಮಕ್ಕೆ ಉಪಯೋಗಕರ ಅಲ್ಲ ಅಂತೇಳಿ ಬರ್ತಾ ಇದೆ. ಪಾಠ ಕಲ್ತಿದ್ದೀರಾ, ಅದರಿಂದ ಮುಕ್ತಿ ಕೂಡ ನೀವು ತಗೊಳ್ಳೇಬೇಕು. ಹೊಸ ಜೀವನದ ಒಂದು ಪ್ರಾರಂಭವನ್ನು ಮಾಡಿ, ಇಲ್ಲ ನಿಮ್ಮ ತಪ್ಪನ್ನು ತಿದ್ದುಕೊಂಡು ಮತ್ತೆ ಸರಿಯಾದ ರೀತಿಯಲ್ಲಿ ನಿಮ್ಮ ಜೀವನದ ಕಡೆ ಗಮನ ಕೊಡಿ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಎನರ್ಜಿ. ಅವರು ಮತ್ತೆ ನಿಮ್ಮ ಸಂಪರ್ಕ ಮಾಡ್ತಾರಾ ಅಂದರೆ ಬೇಡ ಅಂತೇಳಿ ಕೆಲವು ತಿಂಗಳ ಹಿಂದೆ ಅವರೇ ನಿಮ್ಮ ಸಂಪರ್ಕದಿಂದ ದೂರ ಆಗಿದ್ದರು. ಆದರೆ ಅವರು ಮತ್ತೆ ನಿಮ್ಮ ಸಂಪರ್ಕಕ್ಕೆ ಬರ್ತಾರಾ? ನೀವು ಆವಾಗ ತುಂಬ ನೋವಿನಿಂದ ಇದ್ರಿ, ಆದರೆ ಈಗ ಸ್ವಲ್ಪ ಪಾಠ ಕಲಿತು ನೀವೀಗ ಸ್ವಲ್ಪ ಬಲವನ್ನು ಹೊಂದಿ ನೀವೀಗ ನೀವೇ ಜೀವಿಸಲಿಕ್ಕೆ ಶುರು ಮಾಡಿದ್ದೀರ. ಆದರೆ ಅವರು ತಾತ್ಕಾಲಿಕವಾಗಿ ಬಂದರು, ಮತ್ತೆ ನಿಮ್ಮಿಂದ ದೂರ ಆದರು. ಎಲ್ಲೋ ಒಂದು ರೀತಿಯಲ್ಲಿ ಪಾಠ ಸಿಕ್ತು, ಮೆಸೇಜ್ ಕೂಡ ಸಿಕ್ತು. ಅದರಿಂದ ಯಾವೆಲ್ಲ ರೀತಿಯಲ್ಲಿ ಸಮಸ್ಯೆಗಳಾಗ್ತವೆ ಅನ್ನೋ ರೀತಿಯಲ್ಲಿ ಆ ಒಂದು ಗ್ಯಾಪ್ ಆದ ಸಮಯದಲ್ಲಿ ನೀವು ಕೆಲವೊಂದು ಪಾಠವನ್ನು ಕಲ್ತ್ರಿ, ವಾಸ್ತವ ಸತ್ಯಗಳನ್ನು ಅರ್ಥ ಮಾಡ್ಕೊಂಡ್ರಿ. ಹಾಗಾಗಿ ಇಲ್ಲಿ ನಿಮಗೆ ಪ್ರೀತಿಗಿಂತ ಒಂಟಿತನ ತುಂಬ ಸಂತೋಷ ಕೊಡ್ತಾ ಇದೆ, ಕೆಲವೊಂದು ಪರಿವರ್ತನೆಗಳನ್ನು ತಗೊಳ್ಳೋಕ್ಕೆ ಕಾರಣವಾಗ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಮುಂದೆ ಬೇರೆ ರೀತಿಯಲ್ಲಿ ಪರಿವರ್ತನೆ ಸಿಗಬಾರ್ದು ಅಂತ ಇಲ್ಲ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಸಿಗೋಲ್ಲ ಅಂತಲ್ಲ, ಸಿಗ್ಬೋದು. ಗೊಂದಲದಿಂದ ಕೆಲವೊಂದು ವಿಚಾರಗಳಲ್ಲಿ ಒಂದೊಂದು ಸಾರಿ ಸ್ಪಷ್ಟತೆ ತಗೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಸ್ಪಷ್ಟ ನಿರ್ಧಾರ ತಗೊಳ್ಳುವಂಥ ಸಮಯ ಬಂದಿದೆ. ಕಮಿಟ್ಮೆಂಟ್ ಬೇಡ ಅಂತೇಳಿ ಇಲ್ಲಿ ಕಾಣಿಸ್ತಾ ಇದೆ. ಅವರ ಸಂಪರ್ಕ ನಿಮ್ಮ ಹೀಲಿಂಗನ್ನು ಮತ್ತೆ ಗಲಿಬಿಲಿ ಮಾಡಬಹುದು ಅಂತ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ನೀವು ನಿಮ್ಮನ್ನು ಸುಧಾರಿಸ್ಕೊಂಡಿದ್ದೀರ, ಈಗ ಮತ್ತೆ ಅವರ ಸಂಪರ್ಕ ನಿಮ್ಮ ಜೀವನದಲ್ಲಿ ಗಲಿಬಿಲಿ ಮಾಡುತ್ತೆ. ನೀವು ಯಾರನ್ನು ತುಂಬ ಪ್ರೀತಿ ಮಾಡಿದರೆ ಆ ಪ್ರೀತಿ ನನಗೆ ಸಿಗತ್ತಾ? ಯಾಕಂದರೆ ಅವ್ರು ನಿಮ್ಮನ್ನು ಯಾವ ರೀತಿ ಪ್ರೀತಿ ಮಾಡಿದ್ರೋ ಅದು ಬರೋದಿಲ್ಲ. ನೀವು ಅವರನ್ನು ಯಾವ ರೀತಿ ಪ್ರೀತಿ ಮಾಡಿದ್ರಲ್ಲ ಅದು ಭಾವನಾತ್ಮಕವಾಗಿ ಇಲ್ಲಿ ಕನೆಕ್ಟ್ ಆಗ್ತಾ ಇರೋದ್ರಿಂದ ಆ ಗುರುವಿನಲ್ಲಿ ಆ ವಿಚಾರವನ್ನು ಸಮರ್ಪಣೆ ಮಾಡೋದ್ರಿಂದ, ಅಂದರೆ ನೀವು ನಂಬಿದ ದೈವಶಕ್ತಿಗಳಿಗೆ ಆ ವಿಚಾರವನ್ನು ಪರಿಪೂರ್ಣವಾಗಿ ನೀವು ಸಮರ್ಪಣೆ ಮಾಡೋದ್ರಿಂದ 3-6 ತಿಂಗಳೊಳಗೆ ನಿಮಗೆ ಅವರಿಂದ ಒಂದು ಮೆಸೇಜ್ ಬರ್ಬೋದು. ಹಾಗೆ ಪರಿವರ್ತನೆ ಆಗಿ ಅವರೇ ನಿಮಗೆ ಫೋನ್ ಕೂಡ ಮಾಡ್ಬೋದು, ಇಲ್ಲಾಂದರೆ ಯಾವುದಾದ್ರೂ ರೀತಿಲಿ ಮೆಸೇಜ್ ಕೊಡ್ಬೋದು, ಕನೆಕ್ಟ್ ಕೂಡ ಮಾಡ್ಬೋದು ನಿಮ್ಮನ್ನು ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಮೊದಲು ಹಳೆಯ ಕಾರ್ಮಿಕ್ ಎನರ್ಜಿ ಕಟ್ ಆಗಬೇಕಿಲ್ಲಿ. ಅಂದರೆ ಯಾವುದಾದ್ರೂ ರೀತಿಲಿ ಅವ್ರ ಬಗ್ಗೆ ನಿಮಗೆ ಒಂದು ನೋವಿದ್ರೆ, ನೆಗೆಟಿವ್ ವಿಚಾರಗಳ ಥಾಟ್ಸ್ ಇದ್ದರೆ ಅದನ್ನು ಕಟ್ ಮಾಡಿಬಿಡಿ. ಅಂದರೆ ಕ್ಷಮೆ ಕೊಟ್ಟು ದೂರ ತಳ್ಳಿಬಿಡಿ. ಹೊಸ ಸಂಬಂಧ ಶಾಂತವಾದ ಒಂದು ಮೆಚ್ಯೂರ್ ಸಪೋರ್ಟ್ ಮಾಡುವ ಸ್ವಭಾವದ್ದಾಗಿರುತ್ತೆ. ಅಂದರೆ ಅವರು ಮೆಚ್ಯೂರಿಟಿ ಆಗಿ ನಿಮ್ಮ ಜೀವನದಲ್ಲಿ ಮತ್ತೊಂದು ರೀತಿಯಲ್ಲಿ ಸಂಬಂಧವನ್ನು ಬಯಸ್ತಾ ಇದ್ದಾರೆ. ಆ ವ್ಯಕ್ತಿ ನಿಮ್ಮನ್ನು ಬದಲಾಯಿಸೋಕೆ ಅಲ್ಲ, ಒಪ್ಪಿಕೊಳ್ಳೋಕೆ ಬರ್ತಾರೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಇಲ್ಲಿ ಒಂದು ರಿಚುವಲ್ ಯಾವ ರೀತಿ ನೀವು ಸರಳವಾಗಿ ಮಾಡ್ಕೊಳ್ಬೇಕು ಅಂದರೆ, ನೀವು ದೇವರ ಎದುರಿಗೆ, ಗುರುವಿನ ಎದುರಿಗೆ, ಇಲ್ಲ ನೀವು ಮಲಗುವ ಕೋಣೆಯಲ್ಲಿ ಪ್ರಶಾಂತವಾದ ಒಂದು ಜಾಗದಲ್ಲಿ ಕುಳಿತು ಒಂದು ತುಪ್ಪದ ದೀಪವನ್ನು ಹಚ್ಚಿಕೊಳ್ಳಿ, ಸ್ವಲ್ಪ ನೀರಿಟ್ಕೊಳ್ಳಿ, ಶಾಂತವಾದ ಜಾಗ ಇರಬೇಕು. ದೀಪ ಹಚ್ಚಿ ಕಣ್ಮುಚ್ಚಿ ಆ ವ್ಯಕ್ತಿಯ ಮುಖವನ್ನು ನೆನಪಿಸ್ಕೊಳ್ಳಿ. ಮನಸ್ಸಿನಲ್ಲಿ 3 ಬಾರಿ ಹೇಳಿ, ನನ್ನ ಆತ್ಮದ ಬೆಳವಣಿಗೆಗೆ ಸೇವೆ ಮಾಡದ ಎಲ್ಲ ಕಾರ್ಮಿಕ ಬಂಧನಗಳನ್ನು ಪ್ರೀತಿಯಿಂದ ಮತ್ತು ಶಾಂತಿಯಿಂದ ನಾನು ಈಗ ಬಿಡುಗಡೆ ಮಾಡ್ತಾ ಇದ್ದೀನಿ. ಆಳವಾಗಿ ಉಸಿರನ್ನು ತಗೊಳ್ರಿ, ಆಳವಾಗಿ ಉಸಿರನ್ನು ಬಿಡಿ. ಅಂದರೆ ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅವ್ರ ಬಗ್ಗೆ ಆ ವಿಚಾರವನ್ನು ಆ ದೀಪವನ್ನು ನೋಡ್ತಾ, ಆ ನೀರನ್ನು ನೋಡ್ತಾ ಗುರುವಿಗೆ ಸಮರ್ಪಣೆ ಮಾಡಿ, ಬ್ರಹ್ಮಾಂಡಕ್ಕೆ ಆ ವಿಚಾರವನ್ನು ಸಲ್ಲಿಸಿ ಬಿಡಿ. ಅನುಮಾನ ಪಡಬಾರ್ದು, ಅನುಮಾನರಹಿತವಾಗಿ ನೀವು ಇದನ್ನು ಮಾಡಿ ನಂತರ ಆ ನೀರನ್ನು ಕುಡಿದ್ಬಿಟ್ಟು ಆರಾಮಾಗಿ ಮಲ್ಕೊಳ್ಳಿ. ಹೃದಯ ಹಗುರವಾಗುತ್ತೆ, ಎನರ್ಜಿ ಕ್ಲಿಯರ್ ಆಗುತ್ತೆ, ಹೊಸ ಆಶೀರ್ವಾದಗಳಿಗೆ ಜಾಗ ಸಿಗತ್ತೆ. ನೀವು ಯಾರನ್ನೂ ಕಳೆದುಕೊಂಡಿಲ್ಲ, ಯಾವುದೇ ವಿಚಾರವೂ ಕೂಡ ನಿಮ್ಮ ಕೈ ತಪ್ಪಿ ಹೋಗಿರೋದಿಲ್ಲ, ಅದು ನಿಮ್ಮನ್ನು ಮರಳಿ ಬಂದು ಸೇರುತ್ತೆ ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ. ಧೃತಿಗೆಡುವ ಅವಶ್ಯಕತೆ ಇಲ್ಲ. ಏನೋ ಕಳೆದೋಯ್ತು, ಇಲ್ಲ ಯಾವುದೋ ರೀತಿಯ ವಿಚಾರಗಳಲ್ಲಾಗಿರ್ಬೋದು, ಒಂದು ಜನರ ವಿಚಾರದಲ್ಲಾಗಿರ್ಬೋದು, ಹಾಗಾಯಿತು ಹೀಗಾಯಿತು ಅಂತ ಹೇಳಿ ಯೋಚಿಸಿ ಕುಗ್ಗೋದಕ್ಕಿಂತ ನೀವಿಲ್ಲಿ ಯಾವ ರೀತಿ ಫೀಲ್ ಮಾಡಬೇಕು ಅಂದರೆ, ಎಲ್ಲದೂ ನನಗೇನು ಸಿಗಬೇಕು ಒಳ್ಳೆಯ ಸಮಯಕ್ಕೆ ಸಿಕ್ಕೇ ಸಿಗತ್ತೆ, ಯಾವುದು ನನ್ನಿಂದ ದೂರ ಆಗಬೇಕು ಅದು ಭಗವಂತನ ಇಚ್ಛೆ ಆಗಿತ್ತು ದೂರ ಆಗಿದೆ ಅನ್ನೋ ರೀತಿಲಿ ನೀವು ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ಮುಂದೆ ಸಾಗಲೇಬೇಕು. ಜೀವನ ಮುಂದೆ ಇದೆ ನಿಮಗೆ, ಇಲ್ಲೇ ಅಂತ್ಯಗೊಳಿಸೋದು ಬೇಡ. ಯಾಕಂದರೆ ಏನೇ ಬಂದರೂ ಏನೇ ಹೋದರೂ ನಿಮ್ಮ ಆತ್ಮದ ಬೆಳವಣಿಗೆಗೋಸ್ಕರನೇ ಅದು ಆ ರೀತಿ ಆಗಿರುತ್ತೆ. ಆಗೋದೆಲ್ಲ ಒಳ್ಳೆಯದಕ್ಕೆ, ಕಾರಣವಿಲ್ಲದೆ ಏನೂ ನಡೆಯೋದಿಲ್ಲ. ನೀವು ಹೆದರ್ತಾ ಇದ್ದೀರಾ, ಸುಮ್ಮನೆ ವಿನಾಕಾರಣ ಆತಂಕಕ್ಕೆ ಒಳಗಾಗ್ತಾ ಇದ್ದೀರಾ. ಪರಿಸ್ಥಿತಿಗಳನ್ನು ಹಾಗೆ ಕೆಲವು ವಿಚಾರಗಳನ್ನು ನೀವು ಎದುರಿಸದ ಹೊರತು ಅವು ನಿಮ್ಮಿಂದ ದೂರ ಆಗೋದಿಲ್ಲ. ಎದುರಿಸಲೇಬೇಕು. ಓಡಿದಷ್ಟು ಹೆದರಿ ಅವು ನಿಮ್ಮನ್ನು ಹಿಂದೆ ಬರ್ತವೆ ಬೆನ್ನು ಹತ್ತಿ ಅನ್ನೋ ರೀತಿಲಿ ಎನರ್ಜಿ ಕಾಣಿಸ್ತಿದೆ. ಹಾಗಾಗಿ ನಿಂತು ಆ ವಿಚಾರಗಳನ್ನು ಎದುರಿಸ್ಬೇಡಿ, ಆ ಎನರ್ಜಿ ಅಲ್ಲೇ ರಿಮೂವ್ ಆಗುತ್ತೆ, ಹೊಸ ದಾರಿ ತನ್ನಿಂದ ತಾನೇ ನಿಮಗೆ ತೆರೆದುಕೊಳ್ಳುತ್ತೆ. ಎಲ್ಲ ರೀತಿಯಲ್ಲಿ ಬ್ರಹ್ಮಾಂಡದ ಶಕ್ತಿಯಾಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳಾಗಿರ್ಬೋದು, ನಿಮ್ಮ ಪೂರ್ವಜರಾಗಿರ್ಬೋದು, ತಂದೆ ತಾಯಿಯ ಆಶೀರ್ವಾದ ಆಗಿರ್ಬೋದು, ನಿಮ್ಮನ್ನು ಯಾರೆಲ್ಲ ಪ್ರೀತಿ ಮಾಡ್ತಾರೋ, ನಿಮಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತಾರೋ ಅವರ ಆಶೀರ್ವಾದ, ಹಾಗೆ ನೀವು ಮಾಡ್ತಾ ಇರುವ ದಯೆ, ಕರುಣೆ, ಪ್ರೇಮ, ಸೇವೆ, ಮಾನವೀಯತೆ, ಮನುಷ್ಯತ್ವದ ಒಂದು ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಇದೆ. ಗುರುವು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಹಾಗೆ ಕೆಲವೊಂದು ವಿಚಾರಗಳಲ್ಲಿ ಪರಿವರ್ತನೆ ತರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವರ ಶರಣದಲ್ಲಿ ನೀವು ಇದ್ದೀರಾ ಅಂದರೆ ನಿಮ್ಮನ್ನು ಶುದ್ಧಿಗೊಳಿಸಿ ನಂತರ ನಿಮ್ಮ ಜೀವನದಲ್ಲಿ ಕೆಲವೊಂದು ಶಿಕ್ಷಣ ಕೊಟ್ಟು ಹಾಗೆ ಮಾರ್ಗದರ್ಶನ ಮಾಡ್ತಾ ನಿಮ್ಗೆ ಏನು ಬೇಕೋ ಅದನ್ನು ನಿಮ್ಮ ಭವಿಷ್ಯಕ್ಕೆ ರೂಪಿಸಿ ಕೊಡ್ತಾ ಇದ್ದಾರೆ ಅನ್ನುವ ಎನರ್ಜಿ ಇಲ್ಲಿ ಕನೆಕ್ಟ್ ಆಗ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.